ಈ ಗೇರು ಬೀಜ ಎಲ್ಲ ಆಗತ್ತಲ್ಲ ನಮ್ಮ ಹಾಡಿಯೆಲ್ಲ ಇತ್ತು ಗೇರು ಎಲ್ಲ ಕಲೆಕ್ಷನ್ ಮಾಡಿ ಸ್ವಲ್ಪ ಹಣ ಎಲ್ಲ ಮಾಡಿ ಇಟ್ಟಿದ್ದೆ ನೋಡ್ಬೇಕು ಅಂತ.
ಹ್ಮ್ ಗೇರು ಬೀಜ. ಹಾ, ಯಕ್ಷಗಾನ ನೋಡ್ಬೇಕಂತ. ಹಾ
ಅಲ್ಲಿ ಮತ್ತೆ ಅಂಗಡಿ ಜಗಲಿಯಲ್ಲಿ ಮಲಗಿದವನಿಗೆ ನಿದ್ರೆ ಬಂತು.
ಹಾ
ನನ್ನ ಅಣ್ಣ ಹಿಡ್ಕೊಂಡು ಹೋಗಿ ಕೋಣೆ ಒಳಗೆ ಹಾಕಿಬಿಟ್ಟ. ಆ ದಿವಸ ಶನೀಶ್ವರ ಮಹಾತ್ಮೆ ಪ್ರಸಂಗ, ಹೊರಗೆ ಬಿಡ್ಲೇ ಇಲ್ಲ ಬೆಳಗ್ಗೆವರೆಗೆ.
ಹಾ ಹೋ
ಬೆಳಿಗ್ಗೆ ಗುರುವಂದನಾ ಕಾರ್ಯಕ್ರಮ ಮಾಡಿದೆ ಮುಲ್ಕಿಯಲ್ಲಿ.
ಹಾ
ಅದು ಅವರ ಜೀವನದಲ್ಲಿ ಫಸ್ಟ್ ಸನ್ಮಾನ ಅಂತೆ ಅವರು ಹೇಳ ಹೇಳಿದ್ರು ಗೋವಿಂದ ಭಟ್ರಿಗೆ.
ಹಾ
ಆಮೇಲೆ ಅವರ ಕಲೋಪಾಸನ ಪುಸ್ತಕ ಬರುವಾಗ ಈ ಅಶೋಕ್ ಭಟ್ರು ಇವರೆಲ್ಲ ಸೇರಿ ಅದನ್ನೆಲ್ಲ ಅಡಗಿಸಿಟ್ಟಿದ್ದಾರೆ.
ಹಾ
ಯಕ್ಷಗಾನದ ಲೇಖಕರೆಂಬವರು ಈ ಸಣ್ಣ ಪತ್ರಿಕೆಗಳೇ ಬರೆಯುವುದಿಲ್ಲ, ಅವರಿಗೆ ಉದಯವಾಣಿ ಇಂಥದ್ದೆಲ್ಲ ದೊಡ್ಡ ಪತ್ರಿಕೆಗಳೇ ಆಗಬೇಕು.
ದೊಡ್ಡ ಬದು. ಹ್ಮ್
ಯಕ್ಷಗಾನ ಪತ್ರಿಕೆಯನ್ನು ಬೆಳೆಸುವ ಅಂತವರು ಅಂಥದ್ದು ಮನಸ್ಸು ಮಾಡುವುದಿಲ್ಲ. ಕಲಾವಿದರು ಕೂಡ ಹಾಗೆ, ಅವರಿಗೆ ಅವರದ್ದು ಬಂದ್ರೆ ಒಂದು ಮೆಂಬರ್ ಆಗ್ತಾರೆ, ನಮ್ಮ ಪತ್ರಿಕೆ ಎಂಬ ಅಭಿಮಾನ ಅವರಿಗಿಲ್ಲ. ಈಗ ಕಟೀಲಿಗೆ ಹರಿಯಾಸರನರು ಹೇಳುವಾಗಲೂ ಹೇಳಿದ್ದೇನೆ, ನೀವು ಕುಣಿಯೋದು ಬೇಡ, ನೀವು ಮಾತಾಡಿ ಅಂತ ಹೇಳಿ.
ಹ್ಮ್
ಆದ್ರೆ ಅಲ್ಲಿ ಹೋದ ಮೇಲೆ ಇವರ ಈ ಇದಕ್ಕೆ ಎಂಥದ್ದು ಗಾನ ವಿಸ್ತಾರ, ಚಾಲು ಕುಣಿತ ಇತ್ಯಾದಿಗಳಿಗೆ ಮಾತು ಹೆಚ್ಚಾಗ್ತದೆ ಅಂತ ಎಂಬ ಅಭಿಪ್ರಾಯ ಬಂತು. ಮೇಳ ಬಿಟ್ಟದ್ದು ಅದೇ ಕಾರಣಕ್ಕಾಗಿ. ನಾನು ಮನಸ್ಸಿಗೆ ನಾವು ಸಹಜವಾಗಿ ನೋವಾಗತ್ತೆ ಅಲ್ಲ, ನೋವು ಅದು ಧರ್ಮಸ್ಥಳ ಮೇಳದಲ್ಲೇ ಇತ್ತು. ನಾನು ಭಟ್ರು ಮಾಡ್ತಾ ಇದ್ದೆ ಅಲ್ಲ, ಅವಾಗೆಲ್ಲ ತುಂಬಾ ಎಂತದು ಹೆಚ್ಚಾಗ್ತದೆ, ಅದು ಇದು ತಮಾಷೆ ಮಾಡ್ತಾನೆ ಎಂತೆಲ್ಲ ಇತ್ತು ಅವರದೆಲ್ಲ.
ಹ್ಮ್.
ಅದು ಹೆಗ್ಡೆಯವರ ಬಳಿಗೂ ಹೋಯಿತು. ಹೆಗ್ಗಡೆಯವರು ಅಷ್ಟು ಕೆಲಸ ಇರುವವರು. ಮರುದಿವಸ ಆಟಕ್ಕೆ ಬಂದರು, ಆಟ ನೋಡಿದ್ರು, ನೋಡಿ ಹೇಳಿದ್ರು ಅದು ಅವನೇ ಮಾಡ್ಲಿ ಅಂತ ಹೇಳಿ.
ಮಧುಕೈಟಭರ ವಧೆಯಾಯಿತು. ಅವರ ಆತ್ಮಗಳಿಗೆ ಅನಂತ ಆನಂದದ ಮೋಕ್ಷ ಧಾಮವನ್ನು ಕರುಣಿಸಿದ್ದೇನೆ. ಅವರ ಹೆಸರನ್ನು ಈ ಪ್ರಪಂಚದಲ್ಲಿ ಉಳಿಸಬೇಕಲ್ಲ, ಅದಕ್ಕಾಗಿ ಅವರ ದೇಹದ ಮೇಧಸ್ಸನ್ನು ತೆರೆದಿದ್ದೇನೆ, ಜಲದಿಯಲ್ಲಿ ಹೊದಿಸಿದ್ದೇನೆ, ಭೂಭಾಗದ ನಿರ್ಮಾಣವನ್ನು ಮಾಡಿದ್ದೇನೆ, ಭೂಮಿಗೆ ಮೇದಿನಿ ಅಂತ ಹೆಸರಿಟ್ಟಿದ್ದೇನೆ. ಎಲ್ಲಿಯ ತನಕ ಮೇದಿನಿ ಸ್ಥಿರವಾಗಿರುತ್ತದೆಯೋ ಅಲ್ಲಿಯ ತನಕ ಈ ಮಧುಕೈಟಭರ ಹೆಸರು ಸ್ಥಾಯಿಯಾಗಿರು. ಇವರು ನನ್ನ ಮಕ್ಕಳು, ನಾನು ರಕ್ಷಣಾಕರ್ತೃ ತಾನೇ. ರಕ್ಷಣಾಕರ್ತೃವಾದವನು ನಿದ್ರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಸಾದರಪಡಿಸುವ ಒಡ್ಡೋಲಗ, ಇದು ಯಕ್ಷಜೀವನಾನುರಾಗ. ಯಕ್ಷಗಾನ ಕಲಾವಿದನ ಬದುಕಿನ ಸುಖ ದುಃಖ ನೋವು ನಲಿವು ಏರು ಪೇರುಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸುವ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ಇಂದಿನ ಸಂಚಿಕೆಯಲ್ಲಿ ತೆಂಕುತಿಟ್ಟಿನ ಯಕ್ಷಲೋಕದ ಅನರ್ಘ್ಯ ರತ್ನವಾಗಿ ಪ್ರತಿಭಾ ಸಂಪನ್ನನಾಗಿರುವಂತಹ, ಯಕ್ಷಲೋಕದಲ್ಲಿ ಸುದೀರ್ಘ ನಲವತ್ತು ವರ್ಷಗಳ ಯಕ್ಷ ಪಯಣವನ್ನ ಮಾಡಿದಂತಹ ಅನುಭವವಿರುವಂತಹ ಮೇರು ಕಲಾವಿದರಾದಂತಹ ಡಾಕ್ಟರ್ ತಾರಾನಾಥ ವರ್ಕಾಡಿ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮಸ್ತೆ ಡಾಕ್ಟರ್ ತಾರಾನಾಥ ವರ್ಕಾಡಿ ಅವರು.
ನಮಸ್ಕಾರ ಸರ್.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಸ್ತೆ ಡಾಕ್ಟರ್ ತಾರಾನಾಥ ವರ್ಕಾಡಿ ಅವರು.
ನಮಸ್ಕಾರ ಸರ್.
ಸುದೀರ್ಘವಾದ ನಲವತ್ತು ವರ್ಷಗಳ ಯಕ್ಷ ಪಯಣದ ಅನುಭವ ತಮ್ಮೊಂದಿಗಿದೆ.
ಹ್ಮ್.
ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ.
ಹ್ಮ್.
ನಿಮ್ಮ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಸಾದರಪಡಿಸುವಂತಹ ಒಡ್ಡೋಲಗ ಕಾರ್ಯಕ್ರಮದಲ್ಲಿ ತಾವು ಅತಿಥಿಗಳ ಆಗಮಿಸಿರಿ.
ಹ್ಮ್. ಹ್ಮ್.
ನಿಮಗೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ, ನಮ್ಮ ಚಾನೆಲ್ನ ತಂಡದ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಹ್ಮ್. ಧನ್ಯವಾದಗಳು.
ವರ್ಕಾಡಿ ಅವರೇ, ತಮ್ಮ ಬಾಲ್ಯದ ಜೀವನಗಳು ಹೇಗಿತ್ತು ಎನ್ನುವುದಾಗಿ ತಾವು ಹಂಚಿಕೊಳ್ಬಹುದೇ?
ಹ್ಮ್. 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 ನಮ್ಮದು ವೈದ್ಯ ಕುಟುಂಬ.
ಹಾ.
ತಂದೆಯವರು ಪಂಡಿತರಾಗಿದ್ದರು, ಅವರು ತೀರಿ ಹೋದರು.
ಹಾ.
ಆಮೇಲೆ ನಾವೆಲ್ಲ ಸ್ವತಂತ್ರರಾಗಿಯೇ ಇದ್ದೆವು. ಆದ ಕಾರಣ ಆಟಕ್ಕೆ ಬರುವುದಕ್ಕಾಯಿತು.
ಹ್ಮ್. ಹಾ.
ಯಾಕಂದ್ರೆ ಹಿನ್ನೆಲೆ ಏನು ಯಕ್ಷಗಾನಕ್ಕೆ ನಮಗೆ ಇರಲಿಲ್ಲ.
ಹಾ.
ಮತ್ತೆ ಶಾಲೆಗಿಂತ ಹೆಚ್ಚು ಸುತ್ತಮುತ್ತ ಆಗುವ ಆಟಗಳಿಗೆ ಹೆಚ್ಚು ನಮ್ಮದು ಆಸ್ತೆ.
ಹಾ.
ಆಟ ನೋಡಿ ನೋಡಿ ಅದರ ಪ್ರೇರಣೆಯಾಗಿ ಮತ್ತೆ ಆಟಕ್ಕೆ ಬರುವ ಹಾಗಾಯಿತು.
ಹಾ. ನಿಮ್ಮ ಒಡ ಹುಟ್ಟಿದವರು?
ನಮ್ ನಾವು ನಾವು ಒಟ್ಟು ಏಳು ಮಂದಿಗಳು.
ಏಳು ಮಂದಿಗಳು.
ಒಬ್ಬ ಅಣ್ಣ, ಒಬ್ಬ ತಮ್ಮ ಮತ್ತು ನಾಲ್ಕು ಜನ ತಂಗಿಯಂದಿರು.
ಹಾ. ಹಾ. ತಮ್ಮ ತಂದೆ ತಾಯಿಗಳ ಹೆಸರು?
ತಂದೆಯವರು ಅವರ ಅಪ್ಪಯ್ಯ ಬಲ್ಯಾಯ ಅಂತ, ವಿ ಎ ಬಲ್ಯಾಯ ಅಂತ ಹಾಕ್ತಾ ಇದ್ರು.
ಹಾ.
ಆ ಕಾಲದ ಬಿಷಕ್ ಪರೀಕ್ಷೆ ಮಾಡಿದ್ರು ಅವರು.
ಹಾ.
ಅಮ್ಮ ಗೃಹಿಣಿ.
ಹಾ.
ಹೀಗೆ ವೈದ್ಯ ಮನೆತನ ನಮ್ದು.
ವೈದ್ಯ ಮನೆತನದಿಂದ ಬಂದವರು ತಾವು.
ಹೌದು. ಹ್ಮ್.
ಆ ವೈದ್ಯ ಮನೆತನದಿಂದ ಬಂದಂತ ತಾವು ಎಷ್ಟೋ ತನಕ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತೀರಿ?
ಹ್ಮ್. ನಾವು ಅಲ್ಲಿ ಹತ್ತಿರದ ಹೈಸ್ಕೂಲ್ ಇದೆ ಒಂದು, ಕೊಡ್ಲಮೊಗರು ವಾಣಿ ವಿಜಯ ಹೈಸ್ಕೂಲ್ ಅಂತ.
ಹಾ.
ಅದು ಮುಗಿಸಿ ಮತ್ತೆ ಆಟಕ್ಕೆ ಬಂದೆ.
ಹೈಸ್ಕೂಲ್ ವಿದ್ಯಾಭ್ಯಾಸಕ್ಕೆ.
ಅಲ್ಲಿ ಆಮೇಲೆ ಎಂ ಎ ಓಪನ್ ಯೂನಿವರ್ಸಿಟಿಯಲ್ಲಿ ಮೈಸೂರಲ್ಲಿ ಕಟ್ಟಿದೆ.
ಹಾ.
ಮೈಸೂರು ಯೂನಿವರ್ಸಿಟಿಯಲ್ಲಿ M A Kannada M A pass ಮಾಡಿದೆ.
ಹಾ. ಮೈಸೂರು ವಿಶ್ವವಿದ್ಯಾಲಯದಲ್ಲಿ Kannada. ಹಾ.
ಆಮೇಲೆ ಹಂಪಿ ಯೂನಿವರ್ಸಿಟಿಯಲ್ಲಿ ಡಿ ಲಿಟ್ ಪದವಿ ಮಾಡಿದೆ.
ಹಾ.
ಇದು ನಮ್ಮ ಶೈಕ್ಷಣಿಕ ಅಕಾಡೆಮಿಕ್ ಶಿಕ್ಷಣ.
ಶಿಕ್ಷಣದಲ್ಲಿ. ಹಾ.
ಮತ್ತೆಲ್ಲ ಯಕ್ಷಗಾನದ ಎಂಥದ್ದು ಬಯಲು ಪಾ ಪಾಠಶಾಲೆಯಲ್ಲಿ ಕಲ್ತದ್ದು.
ಹಾ.
ಯಕ್ಷಗಾನದಲ್ಲಿ ತಾವು ಯಕ್ಷಗಾನ ಕುಟುಂಬದಿಂದ ಬಂದವರಲ್ಲ ಅಂತ ಹೇಳ್ತೀರಿ.
ಹ್ಮ್ ಹ್ಮ್
ತಮ್ಮನ್ನು ಯಕ್ಷಗಾನ ಸೆಳಿಲಿಕ್ಕೆ
ಪರಿಸರವೇ ಕಾರಣ.
ತಮ್ಮ ಸುತ್ತಮುತ್ತಲಿರ್ತಕ್ಕಂಥ ಹಾ
ಸುತ್ತಮುತ್ತ ಎಲ್ಲ ಬಹಳ ಆಟಗಳಾಗ್ತಾ ಇತ್ತು. ಆ ಕಡೆ ಹೋದ್ರೆ ಕೋ ಕೋಳ್ಯೂರು ಮತ್ತೆ ಕುರಿಯ ಎಲ್ಲ ಇದ್ದಾರಲ್ಲ, ವಿಠಲ ಶಾಸ್ತ್ರಿಗಳು, ಅವರ ಒಂದು ಊರು.
ಹಾ ವಿಠ್ಠಲ ಶಾಸ್ತ್ರಿ. ಹಾ
ಈ ಕಡೆ ಬಂದ್ರೆ ಎಲ್ಲ ನಮ್ಮ ವರ್ಕಾಡಿ, ಅಲ್ಲಿ ಕೂಡ ಎಲ್ಲರೂ ಯಕ್ಷಗಾನದ ಅಂತ ಕಲಾವಿದರು ಇದ್ರು ಬಹಳ ಮಂದಿ.
ಹಾ ಕಲಾವಿದರು. ಹಾ
ಅದಕ್ಕೂ ಈಚೆ ಬಂದ್ರೆ ಈ ಕೈರಂಗಳ ಈರಾಮೇಳ ಎಲ್ಲ ಉಂಟಲ್ಲ, ಎಲ್ಲ ಆ ಪರಿಸರವೇ ಒಂದು ತುಂಬ ಯಕ್ಷಗಾನದ ಒಂದು ಪರಿಸರ ಅದು.
ಹಿರಾಮೇಳ ಪರಿಸರ ಸುತ್ತಲೂ ಯಕ್ಷಗಾನ ಮೇಳಗಳು.
ಯಾವಾಗಲೂ ಆಗ್ತಾನೇ ಇರ್ತದೆ ಆಟ.
ಹಾ
ಹೆಚ್ಚಾಗಿ ಉಪ್ಪಳ ಮೇಳ, ಕಟೀಲು ಒಂದೆರಡು ಆಗ್ತಾ ಇತ್ತೇನೋ, ಮತ್ತೆ ಹೆಚ್ಚಿನ ಮೇಳಗಳೆಲ್ಲ ಬರ್ತಾ ಇತ್ತು.
ಹಾ ಹಾ
ಇನ್ನೂ ಒಂದು ಆಕರ್ಷಣೆಗೆ ಕಾರಣ ಅಲ್ಲಿ ಧರ್ಮನಗರದಲ್ಲಿ ಹೆಚ್ಚಿನ ಆಟಗಳಾಗೋದು, ಅದು ನಮ್ಮ ಮನೆಯ ಹತ್ರ.
ಹಾ
ಅಲ್ಲಿ ಆಟ ಆದ್ರೆ ನಮಗೆ ನಿದ್ರೆ ಇಲ್ಲ, ಹೋಗದಿದ್ರು ಕೂಡ ಚೆಂಡೆ ಪೆಟ್ಟು ಕೇಳಲೇಬೇಕು ನಮಗೆ. ಹಾಗೆ ಹೆಚ್ಚು ಹೆಚ್ಚು ಆಕರ್ಷಿತನಾದೆ ಯಕ್ಷಗಾನಕ್ಕೆ.
ಹಾ
ಮತ್ತೆ ಆಟದಲ್ಲಿ ಒಂದು ಚುಂಬಕ ಶಕ್ತಿ ಇದೆಯಲ್ಲ, ಅಲ್ಲಿಯ ವೇಷಭೂಷಣಗಳು ಅದು ಇತ್ಯಾದಿ ಎಲ್ಲ.
ಖಂಡಿತವಾಗಿ.
ಹಾಗೆ ಯಾಕೋ ಆಟಕ್ಕೆ ಬರ್ಬೇಕಾಯ್ತು. ಮತ್ತೆ ಮೇಳಕ್ಕೆ ಬರ್ಲಿಕ್ಕೆ ಕಾರಣ, ಒಂದ್ ದಿವಸ ಸುರತ್ಕಲ್ ಮೇಳದ ಆಟ ಆಗ್ತಾ ಇತ್ತು, ಟೆಂಟ್ ನೋಡ್ಲಿಕ್ಕೆ ಹೋದೆ.
ಹಾ
ನಮ್ಮ ಮನೆಯವರೆಲ್ಲ ಆಟಕ್ಕೆ ಹೋಗುದು ಬಹಳ ಕಡಿಮೆ, ಹೋಗ್ಲಿಕ್ಕೂ ಬಿಡ್ತಿರ್ಲಿಲ್ಲ.
ಹಾ
ಹೋಗಿ ಬಂದಾಗ ಮನೆಯಲ್ಲಿ ಪೆಟ್ಟು ಬಿತ್ತು, ಆಟಕ್ಕೆ ಹೋಗ್ಲಿಕ್ಕೆ ಇಲ್ಲ ನೀನು ಅಂತ ಆಯ್ತು.
ಹೋದದ್ದು ಗೊತ್ತಾದ್ರೆ ಪೆಟ್ಟೆ.
ಹೌದು, ಹೋಗ್ಲಿಕ್ಕೆ ಇಲ್ಲ ಆಟಕ್ಕೆ ಇವತ್ತು ಅಂತ ಆಯ್ತು.
ಹಾ ಹಾ ಹಾ
ಎಂತ ಮಾಡೋದು ಮತ್ತೆ, ನಾನು ಮತ್ತೆ ತಪ್ಪಿಸಿಕೊಂಡೆ ಹೋಗ್ಲೇಬೇಕು ಅಂತ ಹೇಳಿ.
ಹಾ
ಆ ದಿವಸ ಈ ಗೇರು ಬೀಜ ಎಲ್ಲ ಆಗತ್ತಲ್ಲ ನಮ್ಮ ಹಾಡಿಯೆಲ್ಲ ಇತ್ತು ಗೇರು ಬೀಜ ಎಲ್ಲ ಕಲೆಕ್ಷನ್ ಮಾಡಿ ಸ್ವಲ್ಪ ಹಣ ಎಲ್ಲ ಮಾಡಿ ಇಟ್ಟಿದ್ದೆ ನೋಡ್ಬೇಕು ಅಂತ.
ಹ್ಮ್ ಗೇರು ಬೀಜ. ಹಾ ಯಕ್ಷಗಾನ ನೋಡ್ಬೇಕಂತ. ಹಾ
ಅಲ್ಲಿ ಮತ್ತೆ ಅಂಗಡಿ ಜಗಲಿಯಲ್ಲಿ ಮಲಗಿದವನಿಗೆ ನಿದ್ರೆ ಬಂತು.
ಹಾ
ನನ್ನ ಅಣ್ಣ ಹಿಡ್ಕೊಂಡು ಹೋಗಿ ಕೋಣೆ ಒಳಗೆ ಹಾಕಿಬಿಟ್ಟ. ಆ ದಿವಸ ಶನೀಶ್ವರ ಮಹಾತ್ಮೆ ಪ್ರಸಂಗ, ಹೊರಗೆ ಬಿಡ್ಲೇ ಇಲ್ಲ ಬೆಳಗ್ಗೆವರೆಗೆ.
ಹಾ ಹೋ
ಅದು ಮತ್ತೆ ನನಗೆ ಹಠ ಬಂತು. ಹಾಗೆ ಮತ್ತು ಹೇಳದೆ ಕೇಳದೆ ಧರ್ಮಸ್ಥಳಕ್ಕೆ ಹೋಗಿ ಯಕ್ಷಗಾನ ಕೇಂದ್ರ ಉಂಟಲ್ಲ, ಅಲ್ಲಿ ಗೋವಿಂದ ಭಟ್ರು ಗುರುಗಳು, ಅಲ್ಲಿ ಯಕ್ಷಗಾನ ಅಭ್ಯಾಸ ಮಾಡಿ ಮತ್ತೆ ಮೇಳಕ್ಕೆ ಹೋಗುವ ಯೋಚನೆ ಇರಲಿಲ್ಲ.
ಹಾ
ಗುರುಗಳ ವರ್ಷ ಸುಂಕದಕಟ್ಟೆ ಮೇಳಕ್ಕೆ ಸೇರಿಸಿದ್ರು. ಒಂದು ವರ್ಷ ಹೋಗುವ ಅಂತ ಹೋದೆ. ಮತ್ತೊಂದು ವರ್ಷ ಹಾ ಮತ್ತೊಂದು ವರ್ಷ ಇರಬೇಕು ಅನಿಸಿತು.
ತರಬೇತಿಯನ್ನ ಪಡೆದ್ರಿ. ಹಾ ಹಾ
ಒಳ್ಳೊಳ್ಳೆ ವೇಷಗಳೆಲ್ಲ ನಮ್ಮ ಪುತ್ತಿಗೆ ತಿಮ್ಮಪ್ರೈಗಳು ಅಂತ ಇದ್ರು ಭಾಗವತರು, ಕೊಟ್ರು ಅವರು ಸೇರಿದ ವರ್ಷವೇ.
ಹಾ ಹಾ
ಹಾಗೆ ಮತ್ತೆ ಅದರ ಸೆಳೆತ ಹೆಚ್ಚಾಯಿತು, ಇದೆಲ್ಲ ಬೇಡ ಅಂತ ಆಯಿತು. ಆವಾಗ ಯಕ್ಷಗಾನವೇ ಇಡೀ ಪ್ರಪಂಚ.
ಆಗ ತಮಗೆ ವಯಸ್ಸೆಷ್ಟು?
ಆಗ ಹದಿನೇಳು ವರ್ಷ, ಹದಿನೇಳು ಹದಿನೆಂಟಕ್ಕೆ ಬಂದಿದ್ದೇನೆ ನಾನು.
ಹದಿನೇಳು ವರ್ಷ. ಹಾ ಹಾ
ಈಗ ಇಡೀ ಯಕ್ಷಗಾನದ ಪ್ರಪಂಚದ ಪರಿಚಯ ಆಗ್ತಾ ಉಂಟು.
ಖಂಡಿತವಾಗಿ.
ಹ್ಮ್
ಈ ರೀತಿಯಾಗಿ ಯಕ್ಷಗಾನ ಲೋಕಕ್ಕೆ ಬರ್ತೀರಿ. ಬಂದು ಧರ್ಮಸ್ಥಳ ಮೇಳದಲ್ಲಿ, ಆ ಧರ್ಮಸ್ಥಳದಲ್ಲಿ ಕೇಂದ್ರದಲ್ಲಿ ತಾವು ಯಕ್ಷಗಾನದ ತರಬೇತಿಯನ್ನು ಪಡಿತೀರಿ.
ಹೌದು, ಧರ್ಮಸ್ಥಳ ಕೇಂದ್ರದಲ್ಲಿ ಯಕ್ಷಗಾನ ಕೇಂದ್ರ, ಗೋವಿಂದ ಭಟ್ರ ಶಿಷ್ಯನಾಗಿ.
ಆ ತರುವಾಯ ಮತ್ತೆ ಮರಳಿ ಮನೆಗೆ ಹೋಗ್ತೀರಿ.
ಹ್ಮ್ ಹೌದು,
ತಾವು ಯಕ್ಷಗಾನಕ್ಕೆ ಹೋಗ್ತೀರಿ ಅನ್ನುವಂಥದ್ದಕ್ಕೆ ಮನೆಯಲ್ಲಿ ಆಕ್ಷೇಪ ಬಂತೆ?
ಆಕ್ಷೇಪ ಬಂತು, ಹೋಗುದು ಬೇಡ ಅಂತ ಹೇಳಿದ್ರು.
ಹಾ ಹಾ ಯಕ್ಷಗಾನ ಕಲಿತ ಮೇಲೂ.
ಹೌದು, ಎಜುಕೇಶನ್ ಮುಂದುವರಿಸು ಅಂತ ಹೇಳಿ, ಏನಾದರೂ ಉದ್ಯೋಗ ಸಂಪಾದನೆ ಮಾಡಬೇಕಲ್ಲ.
ಹಾ ಹಾ ಹಾ
ಹಾಗೆ ನಾನು ಕೇಳಲಿಲ್ಲ, ಆಟಕ್ಕೆ ಬಂದೆ.
ಬಂದು ತರಬೇತಿಯನ್ನೆಲ್ಲ ಮುಗಿಸಿದ ನಂತರ ಮೊದಲು ಸೇರಿದ ಮೇಳ ಯಾವುದು?
ಅದೇ ಸುಂಕದಕಟ್ಟೆ ಮೇಳಕ್ಕೆ ಸೇರಿಸಿದ್ದು ಗುರುಗಳು.
ಹಾ ಹಾ
ಅಲ್ಲಿ ಎರಡು ವರ್ಷ ತಿರುಗಾಟ ಮಾಡಿದೆ.
ಆಮೇಲೆ ಅಲ್ಲಿಂದ ಇವರು ನಮ್ಮ ಕರ್ನೂರು ಕೊರಗಪ್ರಯ್ಯವರ ಕದ್ರಿ ಮೇಳ ಆರಂಭ ಆಯಿತು.
ಕದ್ರಿ ಮೇಳ.
ಹಾಗೆಲ್ಲ ಉಳಿದವರು ಸ್ವಲ್ಪ ಪುಸಲಾಯಿಸಿದ್ರು, ಆ ಮೇಳಕ್ಕೆ ಹೋಗುವ ಅಂತೇಳಿ.
ಹಾ. ಹಾ.
ಹಾಗೆ ಅಲ್ಲಿಗೆ ಹೋದೆ.
ಹಾ.
ಅಲ್ಲಿ ಒಂದು ಒಂದು ತಿರುಗಾಟ ಆಯಿತು. ಅಲ್ಲಿಂದ ಮತ್ತೆ ನಂದಾವರ ಮೇಳಕ್ಕೆ ಹೋದೆ.
ಹಾ.
ಅಲ್ಲಿಂದ ಅರ್ವ ಮೇಳಕ್ಕೆ ಹೋದೆ.
ಹಾ.
ಅಲ್ಲಿಂದ ಬಪ್ಪನಾಡು ಮೇಳಕ್ಕೆ ಹೋದೆ. ಅಲ್ಲಿ ಎರಡು ವರ್ಷ. ಸುರುವಿನ ಸುಂದರಗಟ್ಟೆ ಮೇಳ ಎರಡು ವರ್ಷ, ಬಪ್ಪನಾಡು ಮೇಳ ಎರಡು ವರ್ಷ, ಉಳಿದೆಲ್ಲ ಮೇಳಗಳು ಒಂದೊಂದು ವರ್ಷಗಳು.
ಒಂದೊಂದು ವರ್ಷ.
ಆಮೇಲೆ ಧರ್ಮಸ್ಥಳ ಮೇಳಕ್ಕೆ ಹೋದೆ.
ಹಾ.
ಈ ಬಪ್ಪನಾಡು ಮೇಳದ ಎರಡನೇ ವರ್ಷದ ತಿರುಗಾಟಕ್ಕಾಗುವಾಗ ರಿಪ್ಪರ್ ಚಂದ್ರನ್ ಇದ್ದಾನಲ್ಲ, ಅವಂದೆಲ್ಲ ಭಯಂಕರ ಪ್ರಭಾವ ಇತ್ತು, ಆಟಕ್ಕೆ ಕಲೆಕ್ಷನೇ ಇಲ್ಲ.
ಹ್ಮ್ ಹ್ಮ್. ಪ್ರಭಾವ ಇತ್ತು. ಹಾ.
ನಾನು ಮೇಳ ಬಿಟ್ಟು ಬಾಂಬೆಗೆ ಹೋಗುದಂತ ಇತ್ತು. ಅಲ್ಲಿ ಎಸ್ ಡಿ ಕಾಂಚನ್ ಅಂತ ಒಬ್ರು ಇದ್ರು, ಗೀತಾಂಬಿಕಾ ಮಂಡಳಿಯ ಅಧ್ಯಕ್ಷರಾಗಿದ್ರು ಅವರು.
ಹ್ಮ್. ಹಾ. ಹಾ.
ಹಾಗೆ ಆ ಮಂಡಳಿಯಲ್ಲಿ ನಿಲ್ಲುವುದು, ಮತ್ತೆ ಹೋಟೆಲ್ನಲ್ಲಿ ನನಗೆ ಎಂಥದ್ದು ಲೈನ್ ಮ್ಯಾನೇಜರ್ ಎಂಥದ್ದು ಕೆಲಸ ಹೇಳಿದ್ರು ನೆನಪಿನ ಪ್ರಕಾರ.
ಹಾ.
ಹಾಗೆಲ್ಲ ನಿಘಂಟು ಮಾಡಿ ಆಗಿತ್ತು.
ಹಾ.
ಗುರುಗಳಿಗೊಂದು ಗುರುವಂದನಾ ಕಾರ್ಯಕ್ರಮ ಮಾಡಿದೆ ಮುಲ್ಕಿಯಲ್ಲಿ.
ಹಾ.
ಅದು ಅವರ ಜೀವನದಲ್ಲಿ ಫಸ್ಟ್ ಸನ್ಮಾನ ಅಂತೆ ಅವರು ಹೇಳ ಹೇಳಿದ್ರು ಗೋವಿಂದ ಭಟ್ರಿಗೆ.
ಹಾ.
ಆಮೇಲೆ ಅವರ ಕಲೋಪಾಸನ ಪುಸ್ತಕ ಬರುವಾಗ ಈ ಅಶೋಕ್ ಭಟ್ರು ಇವರೆಲ್ಲ ಸೇರಿ ಅದನ್ನೆಲ್ಲ ಅಡಗಿಸಿಟ್ಟಿದ್ದಾರೆ.
ಹಾ.
ಅವರ ಹಸ್ತಪ್ರತಿಯಲ್ಲಿ ಅದು ಇತ್ತು ಜೀವನ ಚರಿತ್ರೆ.
ತಾವು ಮಾಡಿದಂತಹ ಗುರುವಂದನ ಕಾರ್ಯಕ್ರಮ
ಫಸ್ಟ್ ಅವರ ಗುಂದುವರ ಕಾರ್ಯಕ್ರಮವೇ ಅವರ ಫಸ್ಟ್ ಸನ್ಮಾನ ಅಂತೆ, ಹಾ ಮೊದಲ ಸನ್ಮಾನ ಅಂತ ಅವರು ಅವರ ಹಸ್ತಪ್ರತಿಯ ಪುಸ್ತಕದಲ್ಲಿ ಬರೆದಿದ್ದಾರೆ ಜೀವನ ಚರಿತ್ರೆ.
ಮೊದಲ ಸನ್ಮಾನ ಜೀವನದಲ್ಲಿ ಪಡೆದಂತ. ಹಾ. ಬರೆದಿದ್ದಾರೆ.
ಅದು ನನಗೆ ಸಿಕ್ಕಿದ್ದು ಹೇಗೆ ಅಂದ್ರೆ, ನಾನು ಉದಯವಾಣಿ ವಿಶೇಷ ಅಂಕಕ್ಕೆ ಒಂದು ಲೇಖನ ಬರೆದಿದ್ದೆ, ಆಗ ಅದನ್ನು ತಗೊಂಡಿದ್ದೇನೆ, ಹಾಗೆ ಗೊತ್ತು.
ಲೇಖನ ಬರೀತಿದ್ರೆ. ಹಾ. ಹಾ.
ನಾನು ಅದನ್ನು ಉಲ್ಲೇಖಿಸಿಲ್ಲ, ಯಾಕೆ ಅಷ್ಟು ದೊಡ್ಡ ಜನಕ್ಕೆ ನಾನು ಫಸ್ಟಿಗೆ ಸನ್ಮಾನ ಮಾಡುದು ಅಂತ ಬರೋದು ಯಾಕೆ, ಅದಕ್ಕೆ ನನ್ನ ಗುರುಗಳಲ್ವ, ಆ ಗೌರವ ಭಾವದಿಂದ ನಾನು ಅಲ್ಲಿ ಬಿಟ್ಟೆ.
ಖಂಡಿತ. ಹೌದು. ಹಾ.
ಇಲ್ಲಿ ಈ ಲೇಖನದಲ್ಲಿ ಉದಯವಾಣಿ ವಿಶೇಷಾಂಕದಲ್ಲಿ ಅವರು ಜೀವನ ಚರಿತ್ರೆ ಬರೆಯುವಾಗ ಡಾಕ್ಟರ್ ಪ್ರಭಾಕರ ಶಿಶಿಲ ಮಾಡಿದ್ದು ಭಾರತ, ಅದು ಗೋವಿಂದ ಭಟ್ರ ಬರೆಹವೇ ಅದು, ಅವರದರ ಸಂಪಾದಕರು ಅಂತೆಲ್ಲ ಬಂದಿದೆ, ಈ ಆಟದ ರಾಜಕೀಯ ಎಲ್ಲ ಉಂಟಲ್ಲ.
ಹ್ಮ್. ಹೌದು.
ಹಾಗೆ ನನ್ನ ಹೆಸರು ಅಲ್ಲಿ ಇಲ್ಲ, ಅದು ಬಿಡಿ, ಗುರುಗಳಿಗೆ ಸನ್ಮಾನ, ನನ್ನ ಗುರುವಂದನೆ ಅದು. ಅಂದ್ರೆ ಯಕ್ಷಗಾನ ಪ್ರಪಂಚದಲ್ಲಿ ಯಾರಿಗೆ ಹೇಗೆ ಸನ್ಮಾನ ಮಾಡ್ತಾರಂತೆ ಎಂಬುದಕ್ಕೆ ಒಂದು ಚಿತ್ರ ಅದು.
ಚಿತ್ರ.
ಅಂತ ಮಹಾನ್ ಕಲಾವಿದರಿಗೆ ಪ್ರಥಮ ಸನ್ಮಾನ ಅದಂತೆ.
ಹಾ.
ಹೋಗ್ಲಿ, ಅಲ್ಲಿಂದ ಮತ್ತೆ ಗುರುಗಳು ಕರೆದ್ರು ಪುತ್ತೂರು ಜಾತ್ರೆಗೆ, ಧರ್ಮಸ್ಥಳ ಮೇಳಕ್ಕೆ ಬಾ ಅಂತ ಹೇಳಿದ್ರು. ಬರ್ತೀಯಾ ಅಂತ ಕೇಳಲಿಲ್ಲ.
ಹಾ.
ನಾನು ಹೀಗೆಲ್ಲ ಬಾಂಬೆಗೆ ಹೊರಟಿದ್ದೇನೆ ಕೆಲಸಕ್ಕೆಲ್ಲ, ಅದೆಲ್ಲ ಬೇಡುವ, ಆಟದಲ್ಲಿ ಇರು ಅಂತ ಹೇಳಿ ಅವರು ಮತ್ತೆ ಸೇವೆಗೆ ಬಾ ಅಂದ್ರು.
ಹ್ಮ್.
ಧರ್ಮಸ್ಥಳಕ್ಕೆ ಹೋದೆ, ಹೆಗಡೆಯವರ ಮುಂದೆ ನಿಲ್ಲಿಸಿದ್ರು.
ಹಾ.
ಎಂತ ಹೇಳಲಿಕ್ಕೂ ಆಗುದಿಲ್ಲ. ಅಡ್ವಾನ್ಸ್ ಎಷ್ಟು ಬೇಕು ಅಂತ ಕೇಳಿದ್ರು ಅವ್ರು. ಹಾಗೆ ಅಲ್ಲ, ಏನು ಬೇಡ ಅಂತ ಹೇಳಿದೆ. ಆದ್ರೆ ಅವರ ಧೈರ್ಯಕ್ಕೆ ಏನೊಂದು ಐನೂರು ರೂಪಾಯಿ ಕೊಟ್ಟರು ಅಲ್ಲಿಂದ. ಹಾಗೆ ಧರ್ಮಸ್ಥಳ ಮೇಳಕ್ಕೆ ಸೇರಿದೆ.
ಹಾ.
ಅಲ್ಲಿ ಇಪ್ಪತ್ತೇಳು ವರ್ಷ ತಿರುಗಾಟ ಮಾಡಿದೆ ಧರ್ಮಸ್ಥಳ ಮೇಳದಲ್ಲಿ.
ಧರ್ಮಸ್ಥಳ ಮೇಳ. ಹಾ.
ಎರಡು ಸಾವಿರದ ಹನ್ನೆರಡರಲ್ಲಿ ಧರ್ಮಸ್ಥಳ ಮೇಳ ಬಿಟ್ಟೆ. ಆ ವರ್ಷವೇ ಪತ್ರಿಕೆ ಮಾಡಿದ್ದೆ, ಬಲ್ಲಿರೇನಯ್ಯ ಅಂತ ಹೇಳಿ.
ಹಾ.
ಬಿಡಬೇಕು ಬಿಡಬೇಕು ಅಂತ ಇತ್ತು. ಅಂದ್ರೆ ಕಡತೋಕ ಮಂಜುನಾಥ ಭಾಗವತರ ಮೂರು ವರ್ಷದ ತಿರುಗಾಟದಲ್ಲಿ ಅತ್ಯಂತ ಖುಷಿಯ ತಿರುಗಾಟ ಆಗಿತ್ತು. ಆಮೇಲೆ ಬಂದ ಭಾಗವತರು ಹೆಸರು ಹೇಳುದಿಲ್ಲ, ಎಲ್ರಿಗೂ ಗೊತ್ತುಂಟಲ್ಲ, ನಂಗೆ ಎಂಥದ್ದು ಸಾಮರಸ್ಯ ಇರಲಿಲ್ಲ.
ಹಾ.
ಹಾ.
ಹಾಗೆಲ್ಲ ಸ್ವಲ್ಪ ಮೇಳದ ರಾಜಕೀಯ ಎಲ್ಲ ಉಂಟಲ್ಲ, ಭಾಗವತರೇ ದೊಡ್ಡ ಜನ, ಮತ್ತೆ ಭಾಗವತರ ದರ್ಪಿಷ್ಟ ಧೋರಣೆಗಳು ಎಲ್ಲ ಉಂಟಲ್ಲ ಮೇಳದಲ್ಲಿ.
ರಾಜಕೀಯ. ಹಾ ಹಾ
ಇದನ್ನು ಸಹಿಸಿ ಸಹಿಸಿ ಅಂದ್ರೆ ಹೆಗ್ಡೆ ಅವರು ಹೇಳ್ತಾ ಇದ್ರು, ಯಾರಿದ್ದಾರೆ ಮೇಳದಲ್ಲಿ, ನೀವೇ ಅಲ್ಲ ಇನ್ನು ಭವಿಷ್ಯದಲ್ಲಿ ಅಂತ. ಆಗ ಎಲ್ಲ ಇವರಿದ್ರು, ನಾರಾಯಣ ಹೆಗ್ಡೆ, ಎಂಪೆಕಟ್ಟೆ, ದೊಡ್ಡ ದೊಡ್ಡ ಕಲಾವಿದರು ಇದ್ರು.
ದೊಡ್ಡ ದೊಡ್ಡ ಕಲಾವಿದ
ಅವರ ನಂತರ ಯಾರು ನೀವೇ ಅಲ್ವಾ ಅಂತ ಹೇಳಿ. ಹಾ, ಹೆಗ್ಡೆ ಅವರು ಹೇಳಿದ್ದಲ್ಲ, ಅವರ ವಾಕ್ಯ ವೇದ ವಾಕ್ಯ ಅಲ್ಲ. ಆಗ ಮತ್ತೆ ತಿರುಗಾಟ ಮಾಡ್ತಾ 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 ಸ್ಥಾನವೂ ಗಟ್ಟಿಯಾಯಿತು. ಸುಂದರರಾಯರು ಹೋದ್ಮೇಲೆಲ್ಲ ಪುಂಡು ವೇಷಗಳು, ಅವರ ಭಟ್ರು ವೇಷಗಳು ಕೂಡ ನನಗೇ ಸಿಕ್ಕಿತು.
ಸಿಕ್ಕಿದ್ದು.
ಅದನ್ನು ಅದು ಬೇರೆ ಬೇರೆ ಮಂದಿಗೆ ಹೋಗಿತ್ತು ಅದು, ಗೋವಿಂದ ಭಟ್ರಿಗೆ, ನಿಡ್ಲೆಗೆ, ಎಲ್ಲ ಶ್ರೀಧರ್ ರಾವಿಗೆ ಎಲ್ಲ. ಮತ್ತೆ ನನ್ನಲ್ಲಿ ಒಂದು ಹತ್ತು ಹದಿನೈದು ವರ್ಷ ಉಳಿಯಿತು ಅದು, ಆ ಪಾತ್ರ ಮಾಡ್ತಾ ಇದ್ದೆ. ಹೀಗೆ ನನ್ನನ್ನು ಸ್ಥಾಪಿಸ್ ಸ್ಥಾಪಿಸಿ ಆದ್ಮೇಲೆ ಮತ್ತೆ ಚಂದ್ರಶೇಖರ ಧರ್ಮಸ್ಥಳ ಮೇಳಕ್ಕೆ ಬಂದನಲ್ಲ, ಈಗ ನಾನು ಬಿಟ್ಟರೆ ಏನು ತೊಂದರೆ ಆಗುದಿಲ್ಲ ಅವರಿಗೆ.
ಹ್ಮ್. ಹಾ, ಕಣ್ಣಿಗೆ ಕಣ್ಣು ಕೊಟ್ಟಾಗಿರ್ತದೆ ಇದ್ದಾನದು ಖಂಡಿತ.
ಅವನು ಅವನೊಬ್ಬ ಪುಂಡು ವೇಷದವ ಅಲ್ಲ, ಒಳ್ಳೆ ವೇಷಧಾರಿ, ನನಗಿಂತ ಒಳ್ಳೆಯ ವೇಷಧಾರಿ. ಕೂಡಲೇ ಬಿಟ್ಟುಬಿಟ್ಟೆ ನಾನು.
ಹ್ಮ್.
ಐವತ್ತನೇ ವರ್ಷಕ್ಕೆ ಬಿಟ್ಟೆ ನನ್ನ. ಸುಮ್ಮನೆ ಇದ್ದೆ, ಪತ್ರಿಕೆ ಮಾಡಿಕೊಂಡು ಇದ್ದೆ. ತುಂಬಾ ಕಷ್ಟದ ಕೆಲಸ ಪತ್ರಿಕೆ, ಅದಕ್ಕಿಂತ ಆಟವೇ ಒಳ್ಳೆಯದು.
ಪತ್ರಿಕೆ ಪತ್ರಿಕೋದ್ಯಮ. ಹ್ಮ್.
ನಿಮಗೆ ಗೊತ್ತುಂಟ ಏನೋ ಪತ್ರಿಕೋದ್ಯಮದ ಬಗ್ಗೆ, ಬಹಳ ಕಷ್ಟದ ಕೆಲಸ ಅದು.
ಪತ್ರಿಕೋದ್ಯಮ ಬಹು ಕಷ್ಟದ ಕೆಲಸ, ಬಹಳ ಕಷ್ಟ. ಹ್ಮ್.
ಅದು ಈ ಪೋಸ್ಟ್ ಮಾಡುವುದು, ಆಮೇಲೆ ಲೇಖನಗಳು ಸಂಗ್ರಹಿಸುವುದು, ಎಲ್ಲ ಪೇಜ್ ಆಗಿ ಈಗ ಪ್ರಿಂಟಿಗೆ ಹೋಗ್ಬೇಕು ಅಂತ ಹೇಳುವಾಗ ಒಂದು ಎರಡ್ ಸಾವಿರದ ಅಡ್ವರ್ಟೈಸ್ಮೆಂಟ್ ಉಂಟು ಮಾರ್ರೆ ಹಾಕಿ. ಆಗ ಪೇಜ್ ತೆಗೆದು ಆ್ಯಡ್ ಹಾಕಬೇಕು, ಈ ಒಂದು ಪೇಜಿಗೆ ಬೇರೆ ಏನಾದರೂ ಬರೆಯಬೇಕು.
ಮತ್ತೆ ತೆಗೆ ಮತ್ತೆ ಸೆ
ಆಮೇಲೆ ತಾರೀಖು ಕೊಡ್ತಾರಲ್ಲ ಪೋಸ್ಟಲ್ ರಿಜಿಸ್ಟ್ರೇಷನ್ ಆದ್ರೆ, ಮೂರನೇ ತಾರೀಕು ಇತ್ತದು, ಆ ದಿನಕ್ಕೆ ಪೋಸ್ಟ್ ಮಾಡಲೇಬೇಕು.
ಹೌದು,
ಒಂದು ದಿನ ಹೆಚ್ಚಾದ್ರೆ ಅವರು ನಾಲ್ಕು ರೂಪಾಯಿ ಸ್ಟ್ಯಾಂಪ್ ಹಾಕಬೇಕು ಅಂತ ಹೇಳಿ ನಿರ್ದಾಕ್ಷಿಣ್ಯವಾಗಿ. ಅವರಿಗೆ ದಯ ದಾಕ್ಷಿಣ್ಯ ಅದು ಇದು ಯಾವುದೂ ಇಲ್ಲ.
ನಿರ್ಧರಿತವಾದ ದಿನಾಂಕವೇ.
ವ್ಯಾಪಾರ ಎಲ್ಲ ಹಾಕಿ ಕಳುಹಿಸುವಾಗ ತುಂಬಾ ಕೆಲಸ ಉಂಟು ಅದಕ್ಕೆ, ಬರಹಗಳು.
ಹ್ಮ್.
ಮತ್ತೆ ಯಕ್ಷಗಾನದ ಲೇಖಕರೆಂಬವರು ಈ ಸಣ್ಣ ಪತ್ರಿಕೆಗಳೇ ಬರೆಯುವುದಿಲ್ಲ, ಅವರಿಗೆ ಉದಯವಾಣಿ ಇಂಥದ್ದೆಲ್ಲ ದೊಡ್ಡ ಪತ್ರಿಕೆಗಳೇ ಆಗಬೇಕು.
ದೊಡ್ಡ ಹ್ಮ್.
ಯಕ್ಷಗಾನ ಪತ್ರಿಕೆಯನ್ನು ಬೆಳೆಸುವ ಅಂತವರು ಅಂಥದ್ದು ಮನಸ್ಸು ಮಾಡುವುದಿಲ್ಲ. ಕಲಾವಿದರು ಕೂಡ ಹಾಗೆ, ಅದು ಅವರಿಗೆ ಅವರದ್ದು ಬಂದ್ರೆ ಒಂದು ಮೆಂಬರ್ ಆಗ್ತಾರೆ, ನಮ್ಮ ಪತ್ರಿಕೆ ಎಂಬ ಅಭಿಮಾನ ಅವರಿಗಿಲ್ಲ. ಹೀಗೆ ಕಷ್ಟಪಟ್ಟು ಹೋಯ್ತು ಅದು, ಒಂದು ಹಗ್ಗ ಮೇಲೆ ನಡೆದಂತೆ ಸಾಗ್ತಾ ಇತ್ತು.
ಸಾಕು. ಹ್ಮ್.
ಆದರೆ ಕೊರೋನಾ ಬಂತಲ್ಲ, ಆರ್ ಎನ್ ಐ ಆರ್ಡರ್ ಮಾಡಿತ್ತು, ಪತ್ರಿಕೆ ಮಾಡಬಾರದು, ನಿಲ್ಲಿಸಬೇಕು ಅಂತ.
ಹ್ಮ್.
ಅದೊಂದೆರಡು ವರ್ಷ ಏನೋ ಇತ್ತಲ್ಲ, ಎರಡು ಮೂರು ವರ್ಷ
ಹೌದು, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು.
ಹ್ಮ್ ಏನೋ ಬಂತದು.
ಹ್ಮ್.
ಆಮೇಲೆ ಅವರದ್ದು ಆರ್ಡರ್ ಬಂತು, ಮಾಡಿ ಪತ್ರಿಕೆ ಅಂತ.
ಹ್ಮ್. ಹ್ಮ್.
ಅಷ್ಟೊತ್ತಿಗೆ ನನಗೆ ಡಾಕ್ಟರೇಟಿಗೆ ಅವಕಾಶ ಸಿಕ್ಕಿತ್ತು.
ಹ್ಮ್.
ಎಲ್ಲಿಗೆ? ಹಂಪಿ ಯೂನಿವರ್ಸಿಟಿಗೆ.
ಹಾ.
ಮೊದಲೇ ಅಪ್ಲೈ ಮಾಡಿದ್ದೆ ನಾನು, ಆವಾಗಲೇ ಬಂತದು. ಅದರ ಎಡೆಯಲ್ಲಿ ಒಮ್ಮೆ ನಂದು ಬ್ಲಾಕ್ ಬಂತು ಅಂತ ಹೇಳಿ ಇದು ಸ್ಟಂಟ್ ಹಾಕಿದೆಲ್ಲ ಹಾರ್ಟಿಗೆ, ಅದೊಂದು ಸಮಸ್ಯೆ ಇತ್ತು.
ಹಾ.
ಆ ಸಮಸ್ಯೆ ಇದ್ರೂ ಪತ್ರಿಕೆ ಸಾಕ್ತಾ ಇತ್ತು. ನನ್ನ ಮಗಳು ಲೇಔಟ್ ಮಾಡ್ತಾ ಇದ್ಲು, ಹೆಂಡತಿ ಎಲ್ಲ ಟೈಪ್ ಮಾಡೋದು, ನಮ್ದು ಒಳಗಿಂದೆ ಹೋಮ್ ಇಂಡಸ್ಟ್ರಿ ಹಾಗೆ ಆಯ್ತು, ಎಲ್ಲ ಕೆಲಸ ಮಾಡಿ ಮಾಡ್ತಾ ಇದ್ರು ಅದನ್ನು.
ಹಾ. ಹೋಮ್ ಇಂಡಸ್ಟ್ರೀಸ್, ಹೆಂಡತಿ ಮಗಳು ಎಲ್ಲ ಸೇರಿಕೊಂಡು ಸಾಕಾರ ಮಾಡಿ.
ಅವಳು ಕೂಡ ಒಂದು ಚಾಲೆಂಜ್ ಹಾಕಿ ಕಲ್ತದ್ದು ಅದು.
ಅಂದ್ರೆ ಲೇಔಟ್ ಕಾರ ಒಬ್ಬ ಸಡನ್ ಕೈ ಕೊಟ್ಟ.
ಹಾ.
ಅದಕ್ಕೆ ಅವಳು ಕಾಲೇಜಿಗೆ ಹೋಗ್ತಾ ಇದ್ಲು, ಡಿಗ್ರಿಗೆ ಏನೋ. ಇಲ್ಲಿ ಹೋಗಿ ಮೈಸಿಗೆ ಹೋಗಿ ಲೇಔಟ್ ಕಲ್ತು ಅಲ್ಲಿ ಒಂದು ಮೂರ್ನಾಲ್ಕು ದಿನ ಆಗುವಾಗ ಹೇಳಿದ್ರಂತೆ, ನಿನಗೆಲ್ಲ ಗೊತ್ತುಂಟು, ನೀನು ಇನ್ನು ಮಾಡು ನಿನ್ನ ಪಾಡಿಗೆ ಕೆಲಸ ಅಂತ.
ಹಾ.
ಹಾಗೆ ಮತ್ತೆ ಅವಳು ಮಾಡಿದ್ಲು. ಕೂಡ್ಲೆ ಅದನ್ನು ಗ್ರಹಿಸಿ ಎಲ್ಲ ಅವಳೇ ಮಾಡ್ತಾ ಇದ್ಲು.
ಹಾ.
ಆದ್ರೆ ಇದು ನಿಂತಿತಲ್ಲ, ಒಂದು ಕಡೆಯಲ್ಲಿ ಪ್ರಬಂಧ ಮಾಡ್ಬೇಕು, ಅದು ತುಂಬಾ ಕಷ್ಟ ಅಲ್ಲ. ಫೀಲ್ಡ್ ವರ್ಕ್ ಆಗಬೇಕು, ಓದ್ಬೇಕು, ಹ್ಮ್ ಸಂದರ್ಶನಗಳಾಗಬೇಕು, ತುಂಬಾ ಕಷ್ಟದ ಕೆಲಸ ಆಗಿತ್ತು ಅದು.
ಖಂಡಿತ, ಫೀಲ್ಡ್ ವರ್ಕ್ ಕಷ್ಟದ ಕೆಲಸ. ಹ್ಮ್
ಅದರಡಿಯಲ್ಲಿ ಆ ಹೊತ್ತಿಗೆ ನಾನು ಮೇಳಕ್ಕೆ ಸೇರಿದ್ದೆ, ಇಲ್ದಿದ್ರೆ ಆಗ್ತಿತ್ತು ಕಟೀಲು ಮೇಳಕ್ಕೆ.
ಹ್ಮ್
ಮೇಳವೇ ಬೇಡ ಅಂತ ಕೂತವರನ್ನ ಆಟಕ್ಕೆ ತಂದದ್ದು ಎಡನೀರು ಶ್ರೀಗಳು.
ಹಾ, ಧರ್ಮಸ್ಥಳ ಮೇಳದಲ್ಲಿ ಬೇಡ ಅಂತ ಸಾಕು ಅಂತ ಬಿಟ್ಟು ಬಂದ.
ಅಂದ್ರೆ ಒಂದೇ ಅದು ಬಿಟ್ಟು ಬಂದದಲ್ಲ, ಒಂದು ನಾಲ್ಕು ವರ್ಷ ಇದ್ದೆ.
ಹಾ ಹಾ ಹಾ
ಆ ಎಡನೀರು ಸ್ವಾಮಿಗಳದ್ದು ರಾತ್ರಿ ಎರಡು ಗಂಟೆಗೂ ಫೋನು, ತಿರುಗಾಟ ಮಾಡು ಮಾರಾಯ ನೀನು ಅಂತ ಹೇಳಿ.
ಹಾ ಹಾ
ಮತ್ತೆ ನಾನೊಬ್ಬ ಹಿಂದೂ ಆಗಿ, ಅವರೊಬ್ಬರು ಗುರುಪೀಠದವರು, ಮತ್ತೆ ನಮ್ಗೆ ಎಡನೀರು ಮೇಳ ಅಂತ ಹೇಳಿದ್ರೆ ಯಕ್ಷಗಾನಕ್ಕೆ ಒಂದು ಆಶ್ರಯ ತಾಣ ಅಲ್ವಾ.
ಖಂಡಿತ ಖಂಡಿತ ಆಶ್ಚರ್ಯಪಡ ಖಂಡಿತವಾಗಿ.
ಮತ್ತೆ ಆ ಸ್ವಾಮಿಗಳು ಬಹಳ ಒಳ್ಳೆಯ ಸ್ವಾಮಿಗಳು, ಬಹಳ ಕಲಾಪ್ರಿಯರವರು.
ಹೌದು ಹೌದು.
ಆಯ್ತು ಅಂತ ಮೇಳಕ್ಕೆ ಹೋದೆ.
ಹ್ಮ್
ಇದು ಎರಡು ನಡೆಸಲಿಕ್ಕೆ ಕಷ್ಟ ಆಯ್ತು. ಯಾಕೆ ಅಂದ್ರೆ ಅದು ಅಲ್ಲಿ ಕೇರಳದಲ್ಲಿ ಇರುವುದಲ್ಲ ಮೇಳ, ಹೆಚ್ಚಾಗಿ ಎಡನೀರಿನಲ್ಲೇ ಆಟಗಳು, ಸುತ್ತಮುತ್ತ ಆಟಗಳು.
ಹೌದು.
ಈ ಪತ್ರಿಕೆ ಅದು ಒಂದು ಎರಡು ವರ್ಷ ಕಷ್ಟಪಟ್ಟೆ, ಎರಡು ವರ್ಷದಲ್ಲಿ ಬಿಟ್ಟೆ. ಅದು ಬಿಟ್ಟಾದ ಕೂಡಲೇ ಇದು ಬಂತು, ಆಯ್ತಲ್ಲ. ಆಮೇಲೆ ಇದಾಗಿ ಎರಡು ಮೂರು ವರ್ಷ ಆಗುವಾಗ ಏನೋ ಮತ್ತೆ ಕಟೀಲ್ ಮೇಳಕ್ಕೆ ಹೀಗೆ ಆಸ್ಪತ್ರೆಯಲ್ಲಿ ಹರಿ ಆಸ್ರಣ್ರ ಹತ್ರ ಮಾತಾಡಿ ಮಾತಾಡಿ ಮತ್ತೆ ಅದು ಫಿಕ್ಸ್ ಆಯ್ತು. ಕೂಡಲೇ ಅವರ ದನಿಗಳಿಗೆ ಫೋನ್ ಮಾಡಿದ್ರು, ಆ ಮೇಳಕ್ಕೊಂದು ಫಿಕ್ಸ್ ಆಯ್ತು. ನಾಲ್ಕು ವರ್ಷ ತಿರುಗಾಟ ಮಾಡಿ ಬಿಟ್ಟಿದ್ದೆ ಈ ವರ್ಷ.
ಹಾ.
ಆಗ ನಮ್ಮ ಇವರು ಕೋಡಿಕಲ್ ಅವರು ಭಾಗವತರು ಪೌರಾಣಿಕ ಪ್ರಸಂಗಕ್ಕೆ ಬರಬೇಕು ಅಂದ್ರು. ಆಯಿತು ಅಂತ ಹೇಳಿದೆ. ಸೇವೆಗೆ ಬನ್ನಿ ಅಂದ್ರು. ಸೇವೆಗೆ ಬನ್ನಿ ಮಾತಾಡಿ ಈ ಮೇಳಕ್ಕೆ ಅಲ್ಲಿ ಒಬ್ರು ಜನವೂ ಇರಲಿಲ್ಲ, ಸಂತೋಷ ಅಂತ ಹೇಳಿ. ಮತ್ತೆ ದನಿಗಳ ಹತ್ರ ಮಾತಾಡಿ, ಅಂದ್ರೆ ಕಿಶನ್ ಹೆಗಡೆ ಅವರ ಹತ್ರ ಮಾತಾಡಿ ಈಗ ಈ ಹಿರಿಯಡ್ಕ ಮೇಳಕ್ಕೆ ಫಿಕ್ಸ್ ಆಯ್ತು.
ಹಾ
ಮೋಸ್ಟ್ಲಿ ಈ ವರ್ಷ ಒಂದು ಇದ್ದೇನೆ ಇದರಲ್ಲಿ.
ಹಿರಿಯಡ್ಕ ಮೇಳದಲ್ಲಿ.
ಹ್ಮ್ ಮತ್ತೆ ಗೊತ್ತಿಲ್ಲ ನನಗೆ ಅಂತ ಅಂತ ಭವಿಷ್ಯ.
ಹಾ ಹಾ ಅಲ್ಲಿಂದ ಎಡನೀರು ಮೇಳಕ್ಕೆ ಹೋಗಿ ನಂತರ ಮತ್ತೆ
ಹ್ಮ್ ಎಡ ಅದೇ ಸುಮ್ಮನೆ ಇದ್ದವನನ್ನು ವಾಪಸ್ ಆಟಕ್ಕೆ ಕರೆದವರು ಎಡನೀರು ಶ್ರೀಗಳು.
ಹಾ ಅಲ್ಲಿಂದ ಮತ್ತೆ ಕಟೀಲಿಗೆ ಬರ್ತೀರಿ.
ಅದಕ್ಕಿಂತ ಮೊದಲು ಬೇರೆಯವರೆಲ್ಲ ಕರೆದ್ರು ನಾನು ಹೋಗಿರ್ಲಿಲ್ಲ.
ಹಾ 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 ಅಲ್ಲಿ ಪತ್ರಿಕಾ ರಂಗವನ್ನು ಮುಂದುವರಿಸಿರಂತ ನೀವು ಅಲ್ಲಿ ಆ
ಹ್ಮ್ ಬೇಡ ಅಂತ ಪತ್ರಿಕೆ ಮಾಡುವ ಒಂದು ಇದ್ರೆ ಒಂದು ಆಕಾಂಕ್ಷೆ ಇತ್ತು ನನಗೆ.
ಹ್ಮ್
ಅಂದ್ರೆ ನೋಡಿ, ಡಿಜಿಟಲ್ ಮುಖಪುಟ ಮಾಡಿದ್ದು ಅದು ನಮ್ದು ಫಸ್ಟು.
ಹಾ.
ಆಮೇಲೆ ಅಂಗಡಿ ಅಂಗಡಿಗಳಲ್ಲಿ ಪತ್ರಿಕೆ ಇಡ್ತಿದ್ದೆ, ಯಕ್ಷಗಾನದ ಪತ್ರಿಕೆಯೂ ಇರಬೇಕು ಅಂತ ಹೇಳಿ.
ಹಾ.
ಹೀಗೆಲ್ಲ ಒಂದು ರೀತಿಯ ಆದರ್ಶಗಳಿತ್ತು ನನಗೆ ಪತ್ರಿಕೋದ್ಯಮದ ಬಗ್ಗೆ, ಯಕ್ಷಗಾನ ಪತ್ರಿಕೋದ್ಯಮದ ಬಗ್ಗೆ. ಆ ಪತ್ರಿಕೆಯೂ ಕೂಡ ಪುಟ ಪುಟಗಳು ವೈವಿಧ್ಯವಾಗಿತ್ತು. ಅದೊಂದು ದೊಡ್ಡ ಸರ್ಟಿಫಿಕೇಟ್ ಅದಕ್ಕೆ ಅಂದ್ರೆ ರಾಘವ ನಂಬಿಯಾರ್ ಅವರದ್ದು. ಇದು ತನಕ ಬಂದ ಪತ್ರಿಕೆಗಿಂತ ವಿಶಿಷ್ಟವೂ ವಿಲಕ್ಷಣವೂ ಆಗಿ ಅಂತ ಮೂಡಿ ಏನೋ ಒಂದು ಒಳ್ಳೆಯ ವಾಕ್ಯ ಉಂಟು ಅವರದ್ದು.
ಹಾ.
ಹಾಗೆ ಪ್ರತಿಕ್ರಿಯೆ ಬರೆದಿದ್ದಾರೆ ಅವರು ಪತ್ರಿಕೆಗೆ.
ಹಾ ಹಾ ಅಲ್ಲಿಂದ ಕಟೀಲು ಮೇಳಕ್ಕೆ ಬರ್ತೀರಿ.
ಹ್ಮ್
ಕಟೀಲು ಮೇಳದಿಂದ ಮತ್ತೆ ಹಿರಿಯಡ್ಕ ಮೇಳಕ್ಕೆ ಬಂದ್ರಿ.
ಹ್ಮ್
ಸುದೀರ್ಘ ನಲವತ್ತು ವರ್ಷಗಳ ಯಕ್ಷ ಪಯಣ.
ಆಗ್ಬಹುದು.
ಸರಿ.
ಎಪ್ಪತ್ತೊಂಬತ್ತನೇ ವರ್ಷಕ್ಕೆ ನಾನು ಆಟಕ್ಕೆ ಬಂದಿದ್ದೇನೆ.
ಹಾ
ಅಲ್ಲಿಂದ ಇಲ್ಲಿವರೆಗೆ ಇದ್ದೇನೆ.
ಹಾ.
ಒಂದು ನಾಲ್ಕು ವರ್ಷ ಅಲ್ಲ, ಆರು ವರ್ಷ ಅಲ್ಲ, ನಾಲ್ಕೈದು ವರ್ಷ ಹೆಚ್ಚು ಕಡಿಮೆ ಮೇಳಕ್ಕೆ ಹೋಗದೇ ಇದ್ದೆ.
ಹಾ.
ಆಟಗಳು ಸಿಗ್ತಾ ಇತ್ತು, ಹವ್ಯಾಸಿ ಆಟಗಳೆಲ್ಲ, ಹೋಗದೇ ಇದ್ದೆ.
ಹಾ. ಹಾ ತಮಗೆ ಈ ಅದ್ಭುತವಾದಂತಹ ವಾಕ್ಚಾತುರ್ಯ ಯಕ್ಷಲೋಕದಲ್ಲಿ ತಾರನಾಥ ವರ್ಕಾಡಿಯವರ ರಂಗಸ್ಥಳಕ್ಕೆ ಬಂದ್ರೆ ಪದಪುಂಜಗಳೇ ಅಥವಾ ವಾಕ್ಯಗಳು ಸ್ಫಟಿಕದಂತೆ ಜಳಪಿಸ್ತವೆ.
ಹ್ಮ್ ಹ್ಮ್
ಇದರ ಗುಟ್ಟೇನು?
ಓದು ಓದು ಮತ್ತೆ ಮಾತಿನ ಕುರಿತಾದ ಆಸಕ್ತಿ.
ಹ್ಮ್.
ಅದಕ್ಕೆ ಅದು ನನ್ನ ಸಂಸ್ಕಾರ ಅಂತ ಅಂದ್ಕೊಂಡಿದ್ದೇನೆ ನಾನು.
ಹ್ಮ್.
ಯಾಕೆಂದ್ರೆ ಸಣ್ಣ ಹುಡುಗ ಇದ್ದೆ, ಮಹಾರಥಿ ಕರ್ಣ ಪ್ರಸಂಗ ನಮ್ಮಲ್ಲಿ ಸುಂಕದಕಟ್ಟೆ, ವರ್ಕಾಡಿ ಸುಂಕದಕಟ್ಟೆಯಲ್ಲಿ ನಾನು ಆಟ ನೋಡ್ಲಿಕ್ಕೆ ಕೂತಿದ್ದೇನೆ.
ಹ್ಮ್.
ಈ ಪರೀಕ್ಷಾ ರಂಗ ಆಗುತ್ತೆ ಅದಕ್ಕಿಂತ ಮೊದಲು ಎಲ್ಲ ಹಾರಾಟ ಅದು ಇದೆಲ್ಲ ಮಾಡ್ತಾರಲ್ಲ ಹುಡುಗರದ್ದೆಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಆವಾಗ ನಿದ್ರೆ ಬಂದಿದೆ.
ಹಾ.
ಒಮ್ಮೆ ಸಡನ್ ಎಚ್ಚರ ಆದಾಗ ಕುಂಬ್ಳೆ ಸುಂದರರಾಯರು ರಂಗಸ್ಥಳದಲ್ಲಿ ಇದ್ರು.
ಹಾ ಹ್ಮ್ ಕರ್ಣ ಕರ್ಣ ಬೇದನದ್ದು.
ಅವರದ್ದು ಕರ್ಣ ಇತ್ತಲ್ಲ ನೋಡಿ, ಕರ್ಣ ಭೇದನದ್ದು. ಆಮೇಲೆ ನನ್ನ ನಿದ್ದೆ ಕಂಪ್ಲೀಟ್ ಬಿಟ್ಟು ಹೋಯ್ತು ಅವರು.
ಹಾ.
ಹ್ಮ್ ಅಂದ್ರೆ ಆ ಮಾತು ಅಷ್ಟು ಆಕರ್ಷಣೀಯವಾಗಿತ್ತು.
ಶನಿ ಹಾ.
ಹೀಗೆ ಮತ್ತೆ ಬೇರೆ ಕಡೆ ಎಲ್ಲ ಮತ್ತೆ ಸಾಹಿತ್ಯದ ಒಲವು ಇತ್ತು ನನಗೆ, ಸಣ್ಣದಿರುವಾಗಲೇ ಇತ್ತು ಅದು. ಸುಮ್ ಸುಮ್ಮನೆ ಏನಾದರೂ ಕವಿತೆ ಬರೆಯೋದು, ಓದುವ ಕವಿತೆಗಳಲ್ಲ ಅಂದು ಬರೀತಾ ಇದ್ದೆ ಏನಾದ್ರು.
ಹಾ ಹಾ. ಹಾ.
ಎಲ್ಲ ಸಾಹಿತ್ಯದ ಸಂಸ್ಕಾರ ಇತ್ತು. ಮತ್ತೆ ನಿರಂತರ ನಾನು ಓದ್ತಾ ಇರುವನು, ಗುರುಗಳು ಕೂಡ ಉಲ್ಲೇಖಿಸಿದ್ದಾರೆ ಅದನ್ನು ಅವರ ಜೀವನ ಚರಿತ್ರೆಯಲ್ಲಿ.
ಹಾ.
ಏನಾದ್ರೂ ಒಂದು ಓದ್ತೇನೆ ನಾನು, ಏನು ಅಂತ ಇಲ್ಲ, ಇದ್ದ ಮ್ಯಾಗಝೀನ್ ಎಲ್ಲ ತಗೊಳ್ತಾ ಇದ್ದೆ.
ಹಾ.
ಆ ಕಾಲದ ಲಂಕೇಶು, ಈ ಹಾಯ್ ಬೆಂಗಳೂರು ಇದು ಕೂಡ ಓದ್ತಾ ಇದ್ದೆ ನಾನು.
ಹಾ ಹಾ ಹಾ
ಹಾಗೆ ಓದಿನ ಚಟ ಇದೆ ಅಲ್ಲ, ಕಾವ್ಯದ ಅಧ್ಯಯನ ಮತ್ತೆ ಪ್ರಸಂಗದ ಆಸ, ಸಾಹಿತ್ಯದ ಆಸಕ್ತಿ, ಇವೆಲ್ಲವೂ ನನ್ನಲ್ಲಿ ಇತ್ತು.
ಹಾ ಹ್ಮ್ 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 ಹಾ.
ಆದ ಕಾರಣ ಆ ಓದು ನನ್ನಲ್ಲಿ ಎಂಥದ್ದು ಸಾಹಿತ್ಯದ ಸಮೃದ್ಧಿಯನ್ನು ಮೂಡಿಸಿತು.
ಹಾ.
ಮತ್ತೆ ಯಕ್ಷಗಾನದ ಮಾತುಗಾರಿಕೆ ಅಭ್ಯಾಸಕ್ಕಾಗಿ ಮಾತುಗಾರಿಕೆ ಅಭ್ಯಾಸ ಮಾಡ್ತಾ ಇದ್ದೆ, ತಾಳಮದ್ದಳೆಗೆಲ್ಲ ಹೋಗ್ತಾ ಇದ್ದೆ.
ಹ್ಮ್ ಹಾ.
ಹೀಗೆ ಮಾತು ಮತ್ತೆ ಕೊನೆಗೆ ಮಾತು ಅನಿವಾರ್ಯ ಆದದ್ದು ಸುಂದರರಾಯರು ಹೋದ ಮೇಲೆ.
ಹಾ.
ಅವರು ಮಾಡತಕ್ಕಂಥ ವೇಷಗಳನ್ನು ಅಲ್ಲಿ ನನಗೆ ಕೊಟ್ರಲ್ಲ, ಆಮೇಲೆ ಮಾತು ಹೆಚ್ಚು ಬೆಳೆಯಿತು.
ಹಾ.
ನಾನು ಎಲ್ಲ ವಿಭಾಗದಲ್ಲೂ ಎಂಥದ್ದು ಅಭ್ಯಾಸ ಮಾಡಿದ್ದೆ, ಸಾಧನೆ ಮಾಡಿದ್ದೆ, ಕುಣಿತ ಎಲ್ಲ. ಆದ್ರೆ ಮಾತೇ ಹೆಚ್ಚು ಆದದ್ದು ಅಲ್ಲಿಂದ ಮೇಲೆ.
ಹಾ.
ಅಂದ್ರೆ ಆ ಪಾತ್ರಗಳೆಲ್ಲ ಅಂಥದ್ದೇ ಬಂತಲ್ಲ, ಆದ ಕಾರಣ ಒಂಥರ ಇವ ಮಾತಾಡ್ತಾನೆ ಅಂತ ಸಭೆಯವರಿಗೆ ಆಯಿತು.
ಹಾ ಖಂಡಿತ. ಹ್ಮ್ ಹಾ.
ಆಕ್ಚುಲಿ ನಾನು ಯಕ್ಷ ಬರೇ ಮಾತು ಆಟ ಅಲ್ಲ ಅಂತ ನನಗೆ ಗೊತ್ತು.
ಹ್ಮ್
ಕುಣಿತ ಇತ್ಯಾದಿ ಎಲ್ಲ ಅಭ್ಯಾಸ ಮಾಡಿದ್ದೆ ನಾನು, ಎಲ್ಲ ನಮೂನೆ ವೇಷಗಳನ್ನು ಮಾಡ್ತಾ ಇದ್ದೆ.
ಹ್ಮ್ ಹಾ.
ಮತ್ತೆ ಇದಕ್ಕೆ ಹೆಚ್ಚಿನ ಒತ್ತು ಬಂತಲ್ಲ.
ಹಾ.
ಈಗಂತೂ ಅದು ಬೇಡವೇ ಬೇಡ ಬಿಡಿ.
ಹಾ.
ಹೌದು, ಈ ಕಾಲಕ್ಕೆ ಮಾತು ಯಾರಿಗೆ ಬೇಕು? ಅಲ್ಲ, ಜನರಿಗೆ ಬೇಕೋ ಬೇಡೋ ಗೊತ್ತಿಲ್ಲ ನಂಗೆ, ಅಂತೂ ಮೇಳದವರು ಹೇಳ್ತಾರೆ ಮಾತು ಬೇಡ ಮಾತು ಬೇಡ ಬೋರ್ ಆಗತ್ತೆ ಅಂತ.
ಹ್ಮ್.
ಈಗ ರಾಗ ರಾಗ ಹ್ಮ್ ಹ್ಮ್
ತಮಗೆ ತಮ್ಮ ಸಂಭಾಷಣೆಗೆ ಅದ್ಭುತವಾದಂತಹ ಸಂಭಾಷಣೆ ಎಲ್ಲಿ ಆದ್ರೂ ಆಕ್ಷೇಪ ಕಂಡದ್ದುಂಟ?
ಸಭಾಸದರಿಂದ ಇಲ್ಲ, ಸಭೆಯವರು ಬೇಕು ಬೇಕು ಅಂತಲೇ ಹೇಳ್ತಾ ಇದ್ದಾರೆ.
ಹ್ಮ್ ಮೇಳಗಳಲ್ಲುಂಟ? ಆದ್ರೆ ಮೇಳದವ್ರು ಬೇಡ.
ಮೇಳದ ಒಳಗೆ ಎಲ್ಲ ಕೆಲವರು ಇರ್ತಾರಲ್ಲ, ಮಾತು ಹೆಚ್ಚಾದ್ರೆ ಬೋರ್ ಆಗ್ತಾರೆ ಅಂತ ಬಂದಿದೆ ಅಲ್ಲ ಮಾತು.
ಎಲ್ಲಿ ಆದ್ರೂ ನಿಮ್ ಗಮನಕ್ಕೆ ಬಂದ ನಿಮ್ಮ ಗಮನಕ್ಕೆ ಬಂದಿದ್ಯಾ? ಅದು ಬಂದದ್ದು ನಿಮ್ಮ ಕಲೆಯ ಬೆಳವಣಿಗೆಗೆ ಅನುಕೂಲವೋ ಅಥವಾ ನಿಮ್ಗೆ ಮನಸ್ಸಿಗೆ ನೋವಾಯ್ತು?
ಮನಸ್ಸಿಗೆ ನಾವು ಸಹಜವಾಗಿ ನೋವಾಗತ್ತೆ. ಯಾಕೆಂದ್ರೆ ಯಾಕೆಂದ್ರೆ ಎಲ್ಲವನ್ನು ಅಭ್ಯಾಸ ಮಾಡಿದ್ದೇನಲ್ಲ, ಕೊನೆಗೆ ಉಳ್ಕೊಂಡದ್ದು ಮಾತು.
ಎಲ್ಲಿ ಆಯ್ತು ಸರ್? ಖಂಡಿತ. ಹ್ಮ್.
ಈಗ ಕಟೀಲಿಗೆ ಹರಿಯಾಸರನರು ಹೇಳುವಾಗಲೂ ಹೇಳಿದ್ದೇನೆ, ನೀವು ಕುಣಿಯೋದು ಬೇಡ, ನೀವು ಮಾತಾಡಿ ಅಂತ ಹೇಳಿ.
ಹ್ಮ್.
ಆದ್ರೆ ಅಲ್ಲಿ ಹೋದ ಮೇಲೆ ಇವರ ಈ ಇದಕ್ಕೆ ಎಂತದು ಗಾನ ವಿಸ್ತಾರ, ಚಾಲು ಕುಣಿತ ಇತ್ಯಾದಿಗಳಿಗೆ ಮಾತು ಹೆಚ್ಚಾಗ್ತದೆ ಅಂತ ಎಂಬ ಅಭಿಪ್ರಾಯ ಬಂತು. ಮೇಳ ಬಿಟ್ಟದ್ದು ಅದೇ ಕಾರಣಕ್ಕಾಗಿ ನಾನು ಕಟೀಲ್ನಲ್ಲಿ ಒಬ್ಬ ಕಲಾವಿದ ಹ್ಮ್ ಅಂದ್ರೆ ಮಾತು ಹೆಚ್ಚಾಗ್ತದೆ ಅಂತ, ಕಾಲಮಿತಿಯ ಆಟ, ಮಾತು ಹೆಚ್ಚಾಗ್ತದೆ ಅಂತ.
ಕಟೀಲ್ನಲ್ಲಿ ನಿಮ್ಮಂತ ಒಬ್ಬ ಅದ್ಭುತ ಕಲಾವಿದರಿಗೆ ಇದೊಂದು ಆರೋಪ, ಮಾತಿನ ಬಂಡವಾಳ ಬೇಡವೆ?
ಅಲ್ಲ, ಅದು ಒಂದು ಸ ಈ ಯಕ್ಷಗಾನವನ್ನು ಬೆಳೆಸಿದ್ದೇ ಮಾತಿನ ಸಾಹಿತ್ಯ. ನೋಡಿ, ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಶಂಕರನಾರಾಯಣ ಸಾಮ್ಗರ ಪ್ರವೇಶ ಆಯಿತು ಇಲ್ಲಿ ಹಿರಿಯಡ್ಕ ಮೇಳದಲ್ಲಿ.
ಹ್ಮ್
ಆ ಹಿರಿಯಡ್ಕ ಮೇಳ ನಮ್ ಕಡೆಗೆಲ್ಲ ಬಂತು. ಅದಕ್ಕೆ ಜನ ಆಕರ್ಷಿತರಾದ್ರು ಸಾಮಗರ ಮಾತಿಗೆ.
ಹ್ಮ್
ಎಲ್ಲಿವರೆಗೆ ಅಂದ್ರೆ ಶ್ರೇಣಿ ಅಂತ ಒಬ್ಬ ಕಲಾವಿದರು ಬಂದದ್ದು ಸಾಮಗರ ಮಾತಿನಿಂದ ಪ್ರೇರಿತರಾಗಿ. ಆ ಕಾಲಕ್ಕೆ ಎಲ್ಲ ತಾಳಮದ್ದಳೆ ಅರ್ಥಧಾರಿಗಳು, ಕವಿಭೂಷಣ ವೆಂಕಪ್ಪ ಶೆಟ್ಟರು, ನಾರಾಯಣ್ ಕಿಲ್ಲೆ, ಆ ಬಳಿಕ ಪೊಳಲಿ ಶಂಕರನಾರಾಯಣ ಶಾಸ್ತ್ರಿಗಳು, ಇವರು ಈ ನಮ್ಮ ಮಲ್ಪೆ ಶಂಕರನಾರಾಯಣ ಸಾಮ್ಗರು, ಹೀಗೆಲ್ಲ ಒಂದು ವಿದ್ವತ್ ಪರಂಪರೆಯ ಮಾತುಗಾರಿಕೆ ಅಲ್ಲಿ ಬೆಳೆದಾಗ ಜನರಿಗೊಂದು ಕುತೂಹಲ ಹುಟ್ಟಿತು.
ಹ್ಮ್ ಹ್ಮ್
ಏನಂದ್ರೆ ಕೆಲವೆಲ್ಲ ಕ್ಲೀಶಗಳಿತ್ತೆಲ್ಲ ಪುರಾಣಗಳಲ್ಲಿ, ವಾಲಿ ಸುಗ್ರೀವರ ಜಗಳದ್ದು, ತಮ್ಮನ ಹೆಂಡತಿಯನ್ನು ಇಟ್ಟದ್ದು ಸರಿಯಾ ಇಲ್ವಾ, ಈ ಚರ್ಚೆಗಳೆಲ್ಲ ಮಾಗಧನಲ್ಲಿ ನರಮೇಧ ಮಾಡೋದು ಬೇಕೋ ಬೇಡವೋ, ಬೇರೆ ಬೇರೆ ಚರ್ಚೆಗಳು ಪೌರಾಣಿಕವಾಗಿ ಜನರ ಕುತೂಹಲದಲ್ಲಿತ್ತು.
ಹ್ಮ್ ಬೇಡವೋ ಚರ್ಚೆಗಳು.
ಕತೆ ಗೊತ್ತಿತ್ತು, ಯಾಕಂದ್ರೆ ಪ್ರವಚನಗಳಾಗ್ತಾ ಇತ್ತು.
ಹ್ಮ್
ಈ ಕ್ಲೀಶಗಳಿಗೆ ಹರಿದಾಸರಲ್ಲಾಗಲಿ ಪ್ರವಚನಕಾರರಲ್ಲಿ ಆಗಲಿ ಉತ್ತರ ಇರಲಿಲ್ಲ.
ಹಾ
ಈ ಚರ್ಚೆಗಳು ಜನರನ್ನ ಆಕರ್ಷಿಸಿತು.
ಹ್ಮ್
ಹಾಗೆ ಒಂದು ಹೊಸ ಅಲೆ ಯಕ್ಷಗಾನದಲ್ಲಿ ಮಾತುಗಾರಿಕೆಯಿಂದಲೇ ಎದ್ದಿತು.
ಎದ್ದಿತು.
ಆಮೇಲೆ ಸಂಸ್ಕಾರವೂ ಕೂಡ ಅರ್ಥಗಾರಿಕೆಗೆ ಬಂತು ರಂಗಸ್ಥಳದ್ದು.
ಎದ್ದು ಹ್ಮ್
ಯಕ್ಷಗಾನವನ್ನು ಬೆಳೆಸಿದ್ದು ಮಾತುಗಾರಿಕೆ.
ಹ್ಮ್ ಹ್ಮ್
ಈಗ ಆ ಮಾತುಗಾರಿಕೆಯೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಈಗ ಮತ್ತೆ ಅವನತಿಗೆ ಇಳೀತಾ ಉಂಟು. ಯಕ್ಷಗಾನ ಅಂದ್ರೆ ಒಂದು ರಂಗ ಸಾಹಿತ್ಯ, ಅದು ಬರೇ ಕುಣಿತ ಅಲ್ಲ, ಬರೇ ರಾಗ ಅಲ್ಲ.
ಹ್ಮ್
ಸ್ಪಷ್ಟವಾಗಿ ಹೇಳುದು, ಯಾರಿಗೂ ಬೇಜಾರಾದ್ರೂ ತೊಂದರೆ ಇಲ್ಲ.
ಹ್ಮ್ ಹ್ಮ್
ಅದರ ರಸಪಾಕ ಇರಬೇಕು, ಸಮನ್ವಯ ಇರಬೇಕು ಎಲ್ಲ.
ಸಮನ್ವಯ ತರಬೇಕು. ಇಂದಿನ ಪ್ರಸ್ ಹ್ಮ್
ಮುಖ್ಯವಾಗಿ ಔಚಿತ್ಯ ಪ್ರಜ್ಞೆ ಮತ್ತು ಸಾಂಗತ್ಯ ಪ್ರಜ್ಞೆ ಯಾವುದೇ ಪಾತ್ರಕ್ಕೂ ಯಾವುದೇ ಸಂದರ್ಭಕ್ಕೂ ಅದು ಕಾಣ್ತಾ ಇಲ್ಲ ಹೆಚ್ಚಿನವರಲ್ಲಿ.
ಹ್ಮ್ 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 ಹ್ಮ್
ಒಳ್ಳೆಯವರು ಇರಬಹುದು, ನನ್ನ ಗಮನಕ್ಕೆ ಬಂದಂತಿಲ್ಲ.
ಹ್ಮ್ ಬಹುಪಾಲು ಹೀಗೆ ಆತ ಹೋದ್ರೆ ಖಾಲಿ ಕುಣಿತವೋ ಕಾಲೆ.
ನಾಳೆ ಭವಿಷ್ಯದಲ್ಲಿ ಬೇಡ ಅಂತ ಆದೀತು ಜನರಿಗೆ, ಎಲ್ಲಿಗೆ ತಾಳ್ಮೆ ಇದೆ ನೋಡಿ.
ಹ್ಮ್ ಹ್ಮ್
ನಾವು ಕಾಲಮಿತಿ ಆಟವನ್ನು ಮಾಡ್ತಾ ಇಲ್ಲ, ಎಲ್ಲಿದೆ?
ಹ್ಮ್
ಓಡ್ತೇವೆ, ಎಕ್ದಮ್ ಓಡ್ತೇವೆ. ಯಾಕೆ ಓಡ್ತೇವೆ?
ಹ್ಮ್
ಯಾಕೆ ನಿಧಾನ ಮಾಡಬಾರದು? ಒಂದು ಕಾಲದಲ್ಲಿ ಕಥಕ್ಕಳಿ ರಾತ್ರಿಯಿಂದ ಬೆಳಗಿನವರೆಗೆ ಆಗ್ತಿದ್ದಂತ ಆಟಗಳಂತೆ ಎಷ್ಟು ಚಂದ ಮಾಡ್ತಾರೆ ಅವರು, ಒಂದು ಗಂಟೆ ಎರಡು ಗಂಟೆಗೆಲ್ಲ ನಿಧಾನ ಪದ್ಯ.
ಹ್ಮ್
ಅಲ್ಲಿಯ ಮೂಲ ಹೃದಯ ಇದೆಯಲ್ಲ ಅಭಿನಯಗಳು. ಅಲ್ಲಿ ಕೌರವ ಅಂತ ಹೇಳುವಾಗ ಉರಗ ಕೇತನ ಅಂತಲೇ ಹೇಳ್ತಾರೆ ಅವರು, ಯಾಕೆಂದ್ರೆ ಅವರ ಅಭಿನಯ ಮುದ್ರೆಗಳೇ ಅಲ್ಲಿ ಪ್ರಧಾನ.
ಹ್ಮ್
ಹೀಗೆ ಇಲ್ಲಿಯ ಈ ಯಕ್ಷಗಾನದ ಹೃದಯ ಇದೆಯಲ್ಲ, ಯಾವುದು? ಚತುರ್ವಿಧ ಅಭಿನಯಗಳ ಸಮನ್ವಯ.
ಹ್ಮ್
ವಾಚಿಕ ಅಂದ್ರೆ ಭಾಗವತಿಕೆಯು ಬಂತಲ್ಲ.
ಬಾಗು ಖಂಡಿತ.
ಹ್ಮ್ ಈ ಸಮನ್ವಯಗಳನ್ನು ಸಾಧಿಸಿ ಕಾಲಮಿತಿಯಲ್ಲಿ ಯಾಕೆ ಆಟ ಕೊಡ್ಲಿಕ್ಕೆ ಆಗುದಿಲ್ಲ?
ಹ್ಮ್ ಹ್ಮ್
ಕಾರಣ ಇದೆ, ಭಾಗವತರಿಗೆ ತುಂಬಾ ಹೊತ್ತು ಹಾಡಬೇಕು, ಸ್ತ್ರೀವೇಷದವರಿಗೆ ಪುಂಡುವೇಷದವರಿಗೆ ಕುಣಿಯಬೇಕು, ಮಾತುಗಾರರು ಮಾತಾಡಬೇಕು ಅಂತ ಇರ್ತಾರೆ, ಅದೇ ಮಾತು ಬೇಡ ಈಗ ಯಾರಿಗೂ ಅಂತ ಸಭೆಯವರು ಹೇಳ್ತಾರೆ ಅಂತ ಇವರು ಹೇಳ್ತಾರೆ.
ಎಲ್ಲರೂ ತಾವು ಕಾಣಿಸ್ಬೇಕಂತ, ತಾವು ಕಾಣ್ಬೇಕೆನ್ನುವಂತ ಒಂದು ಬೇಡಾಗಿದೆ. ಹ್ಮ್
ಇವರ ಹಾಡು ಕುಣಿತ ಹೆಚ್ಚಾಗ್ತದೆ ಅಂತ ಸಭೆಯವರು ಹೇಳ್ ಹೇಳುವುದಿಲ್ಲ, ಅವರು ಎದ್ದು ಹೋಗ್ತಾರೆ. ಆದ್ರೆ ಇವರಿಗೆ ಅರ್ಥ ಆಗುದಿಲ್ಲ.
ಅರ್ಥ ಆಗೋದು.
ಇದು ಈಗಿನ ಪರಿಸ್ಥಿತಿ.
ಈ ರೀತಿಯಾಗಿ ತಾವೆಲ್ಲರೂ ಇಂಥ ಪರಿಸ್ಥಿತಿಯಲ್ಲಿ ಎದ್ದು ಕಾಣಬೇಕನ್ನುವಂಥ ಪರಿಸ್ಥಿತಿಯಲ್ಲಿ ಯಕ್ಷಗಾನಕ್ಕೆ ಇದೆಲ್ಲ ಮಾರಕವು.
ಖಂಡಿತ ಅನುಮಾನವೇ ಇಲ್ಲ. ಇಲ್ಲಿ ಟೀಮ್ ವರ್ಕ್ ಬೇಕೇ ಬೇಕು.
ಹ್ಮ್
ಎಲ್ಲರದ್ದು ಪರಸ್ಪರ ಎಲ್ಲ ಎಂಥದ್ದು ಸಾಮರ್ಥ್ಯಗಳನ್ನು ಎನ್ಕ್ಯಾಶ್ ಮಾಡಬೇಕು. ಹಾಗೆ ಎಲ್ಲರ ಸ್ವಾರ್ಥ ತ್ಯಾಗಗಳು ಇಲ್ಲಿ ಬೇಕಾಗತ್ತೆ.
ಖಂಡಿತವಾಗಿ.
ಹೌದು, ಭಾಗವತಿಗೆ ಮತ್ತು ವೇಷ. ಇವರು ಹಿಮ್ಮೇಳದ ಬಿಡಿ, ಅವರು ಭಾಗವತವರನ್ನು ಅನುಸರಿಸಿ ಹೋಗುದಲ್ವಾ.
ಹ್ಮ್ ಹ್ಮ್
ಹ್ಮ್ ಹೀಗೆ ಚಾಲು ಬೇಡ ಅಂತ ಅಲ್ಲ, ಒಂದು ಹಂತಕ್ಕೆ ಬೇಕು.
ಹ್ಮ್
ಇತ್ತಲ್ಲ ಕಡತೋಕ ಭಾಗವತರು ಇರುವಾಗ ಇರ್ಲಿಲ್ವಾ?
ಹ್ಮ್ ಹ್ಮ್ ಈ ರೀತಿಯಾಗಿ.
ಎಲ್ಲದಕ್ಕೂ ಅಲ್ಲ, ಸ್ವಲ್ಪ ಇತ್ತು. ಅದು ಕೂಡ ಇಲ್ಲಿ ಇವರು ಅಚಾನಕ ಸೃಷ್ಟಿ ಮಾಡಿದ್ದು. ನಾರಾಯಣಪ್ಪ ಉಪ್ಪೂರು, ಸುಂದರ ಬೇಳಿಂಜೆ, ಹಿರಿಯಡಕ ಇವರು ನಮ್ಮ ಗುರುಗಳು ಮಟಪಾಡಿ ವೀರಭದ್ರ ನಾಯ್ಕರು, ಅವರು ತುಂಬಾ ಕುಣಿತಾ ಇದ್ರಂತೆ.
ಹಾ, ವೀರಭದ್ರ ನಾಯಕರು
ಆ ಮೂರು ಮಂದಿಗಳು ಸೇರಿ ಸೃಷ್ಟಿಯಾದಂತ ಒಂದು ಸಾಹಿತ್ಯ ಅದು. ಯಾವುದು ಚಾಲು ಕುಣಿತ ಅಂತ ಹೇಳಿ.
ಹ್ಮ್
ಅದಕ್ಕಿಂತ ಮೊದಲು ಅಲ್ಲಿಯೂ ಇರ್ಲಿಲ್ಲ, ಇಲ್ಲಿಯೂ ಇರ್ಲಿಲ್ಲ, ನಮ್ಮಲ್ಲಿ ಅಂತೂ ಇರ್ಲಿಲ್ಲ ಅಂತೆ.
ಚಾಲು ಕುಣಿತದ. ಹ್ಮ್ ಹ್ಮ್
ಹ್ಮ್ ಅದು ಈಗ ಅತಿರೇಕಕ್ಕೆ ಹೋಗಿದೆ. ಅದು ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿ ಸಮಪಾಕ ಎಲ್ಲವೂ ಬೇಕು ಇಲ್ಲಿ ಅಂತ.
ಸಮಪಾಕವಾಗಲಿ.
ಸಮಪಾಕ ಇರಲೇಬೇಕು, ಯಾಕೆಂದ್ರೆ ಇಲ್ಲಿ ಮಾತು ಇರುವ ಕಾರಣ ಕಥೆಯನ್ನು ಹೇಳಲಿಕ್ಕೆ ಆಗ್ತದೆ ಅದರಲ್ಲಿ.
ಹ್ಮ್
ಮತ್ತೆ ರಸಭಾಸ ಆಗದಂತೆ ಎಲ್ಲವೂ ಇದ್ರೆ ಒಳ್ಳೆಯದಲ್ಲ ಅಲ್ವಾ?
ಖಂಡಿತ ಖಂಡಿತ.
ಕಲೆಯ ಉದ್ದೇಶ ರಸ ಸೃಷ್ಟಿ ಅಲ್ವಾ?
ತಾವುಗಳು ರಸಸೃಷ್ಟಿ ರಸಸೃಷ್ಟಿ ಆಭಾಸ.
ಅದು ಹೆಚ್ಚಾದ್ರೆ ಆಭಾಸ ಅಲ್ವಾ? ಹ್ಮ್
ಈ ರೀತಿಯಾಗಿ ತಮಗೆ ನೋವಾದ ಕಾಲಕ್ಕೆ ತಮ್ಮ ಪ್ರತಿಕ್ರಿಯೆ ಹೇಗಿತ್ತು ಆ ಹೊತ್ತಿಗೆ?
ಹ್ಮ್ ಅಲ್ಲ, ನೋವು ಅದು ಧರ್ಮಸ್ಥಳ ಮೇಳದಲ್ಲೇ ಇತ್ತು. ನಾನು ಭಟ್ರು ಮಾಡ್ತಾ ಇದ್ದೆ ಅಲ್ಲ, ಅವಾಗೆಲ್ಲ ತುಂಬಾ ಎಂತದು ಹೆಚ್ಚಾಗ್ತದೆ, ಅದು ಇದು ತಮಾಷೆ ಮಾಡ್ತಾನೆ ಎಂತೆಲ್ಲ ಇತ್ತು ಅವರದೆಲ್ಲ.
ಹ್ಮ್
ಅದು ಹೆಗ್ಡೆಯವರ ಬಳಿಗೂ ಹೋಯಿತು. ಹೆಗ್ಡೆಯವರು ಸ್ವತಃ ನೋಡ್ಲಿಕ್ಕೆ ಬಂದ್ರು ಆಟ ಒಂದು ದಿನ, ಪಡೀಲಿಗೆ ಬಂದ್ರು. ಓ, ಇವತ್ತು ತುಂಬಾ ಡಿಸ್ಟರ್ಬೆನ್ಸ್ ಉಂಟು ಮಾರಾಯ, ಇವತ್ತಾಗುದಿಲ್ಲ, ನಾಳೆ ಬರ್ತೇನೆ ಅಂತೇಳಿ ಹೆಗ್ಗಡೆಯವರು, ಅಷ್ಟು ಕೆಲಸ ಇರುವವರು, ಮರುದಿವಸ ಆಟಕ್ಕೆ ಬಂದರು. ಆಟ ನೋಡಿದ್ರು, ನೋಡಿ ಹೇಳಿದ್ರು ಅದು ಅವನೇ ಮಾಡ್ಲಿ ಅಂತ ಹೇಳಿ. ಆ ಆ ಸಾಹಿತ್ಯದ ಮೌಲ್ಯ ಮತ್ತೆ ಅದರ ಗುಣವನ್ನು ಗ್ರಹಿಸುವ ಶಕ್ತಿ ಅವರಿಗಿತ್ತು. ಅವರು ಸ್ವತಃ ಲೇಖಕರು, ಸಾಹಿತ್ಯದ ಬಗ್ಗೆ ಅವರಿಗೆ ಆಸಕ್ತಿ ಇದೆ. ಮತ್ತೆ ಏನಾದ್ರೂ ಒಂದು ಮೆಸೇಜ್ ಕೊಡಬೇಕು ಅಂತ ಹೇಳುವವರು.
ಹ್ಮ್
ಸಾಮಾಜಿಕ ತಲ್ಲಣಗಳಿಗೆ ಸಾಂಸ್ಕೃತಿಕ ಪ್ರತಿಕ್ರಿಯೆ ಏನು ಅಂತ ಕಲೆಗಳು ಹೇಳಬೇಕಲ್ಲ.
ಖಂಡಿತವಾಗಿ
ಇಲ್ಲದೆ ಹೋದ್ರೆ ಅದರ ಉದ್ದೇಶ ಏನು, ಅರ್ಥ ಏನು? ಸುಮ್ಮನೆ ಆಟವಾ, ಬಡ ಬಡ ಕುಣಿಯುವುದು, ಸುಮ್ಮನೆ ಪದ ಹೇಳುವುದು, ಏನಾದರೂ ಬಾಯಿ ಹಾಸ್ಯ ಮಾಡುವುದು ಅಲ್ಲ ಅಲ್ಲ.
ಖಂಡಿತವಾಗಿ ಖಂಡಿತವಾಗಿ. ಹ್ಮ್ ಹ್ಮ್
ಇದನ್ನು ಧಾರ್ಮಿಕ ಕಲೆ ಅಂತ ಹೇಳ್ತಾರೆ. ಎಲ್ಲಿದೆ ಧಾರ್ಮಿಕ ಸಂದೇಶ? ಧಾರ್ಮಿಕ ಅಂದ್ರೆ ವಿಶಾಲವಾದ ಅರ್ಥದಲ್ಲಿ, ನೈತಿಕ ಮೌಲ್ಯವೇ ಧರ್ಮ ಅಂತ ಹೇಳುವ ವಿಶಾಲವಾದ ಅರ್ಥದಲ್ಲಿ.
ಸಂದೇಶಗಳು. ಹ್ಮ್ ಹ್ಮ್
ಅಲ್ಲಿ ದುಷ್ಟ ಸಾಯ್ತಾನೆ, ಶಿಷ್ಟ ಉಳಿಯುತ್ತಾನೆ, ಧರ್ಮ ಉಳಿಯುತ್ತದೆ, ಅಧರ್ಮ ನಾಶ ಆಗುತ್ತೆ.
ಉಳಿತಾಯ, ಅಧರ್ಮ ನಾಶ.
ಇದು ಇದು ಧಾರ್ಮಿಕ ಮತ ಅಲ್ಲ.
ಹ್ಮ್
ಯಾವುದು ನಮ್ಮ ಇವು ತುಂಬಾ ಮತಗಳಿದೆಯಲ್ಲ, ದ್ವೈತ, ಅದ್ವೈತ, ಇಸ್ಲಾಮ, ಕ್ರೈಸ್ತ, ಅದಲ್ಲ ಅಂತ.
ಹ್ಮ್ ಹ್ಮ್
ಧರ್ಮ ಯಾವುದು? ಮಾನವ ಧರ್ಮ, ಜೀವನ ಧರ್ಮ, ಆ ನೈತಿಕ ಮೌಲ್ಯಗಳನ್ನು ಹೇಳುವ ಒಂದು ಕಲೆ ಇದು.
ಹಾ ಬೇಕು.
ಇಲ್ಲಿ ಸಂದೇಶ ಬೇಡವಾ? ಪ್ರತಿ ಪ್ರಸಂಗದಲ್ಲಿ ಏನೋ ಒಂದು ಸಂದೇಶ ಇದೆ ಅಲ್ವಾ?
ಸಂದೇಶ. ಹ್ಮ್ ಹ್ಮ್
ಅದು ಹೆಗ್ಡೆಯವರಿಗೆ ಬಹಳ ಇಷ್ಟ. ನಾನೀಗ ಸಂದೇಶ ಹೇಳ್ತೇನೆ ಅಂತ ಇದ್ರೆ ಅದು ಅವರು ಹೇಳಿಯೇ ಮಾಡ್ತಾ ಇರೋದು.
ಹ್ಮ್
ಏನಾದ್ರೂ ಒಂದು ಸಂದೇಶ ಕೊಡಬೇಕು. ಈಗ ತ್ರಿಪುರ ಮಥನ ಅಂತ ಒಂದು ಪ್ರಸಂಗ ಇದೆ, ಅದರಲ್ಲಿ ಆಕಾಶದಲ್ಲಿ ಮೂರು ಪುರಗಳನ್ನು ಕಟ್ತಾರೆ ರಾಕ್ಷಸರು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇಷ್ಟವೇ ವೈಜ್ಞಾನಿಕ ಪ್ರಗತಿಗೆ ಅದೇ ಒಂದು ನಿದರ್ಶನ. I S S ಈಗ ಇರುವುದು ಗೊತ್ತಲ್ಲ ನಿಮಗೆ.
ಹ್ಮ್ ಖಂಡಿತ.
ಆ ಕಲ್ಪನೆ ಇದೆ ನೋಡಿ ಅಲ್ಲಿ.
ಆ ಕಾಲಕ್ಕೆ ಹ್ಮ್
ಏನ್ ಸಂದೇಶ? ವೈಜ್ಞಾನಿಕವಾಗಿ ನಾವು ಎಷ್ಟೇ ಪ್ರಗತಿಯನ್ನು ಸಾಧಿಸಿದರೂ ನಾವು ನೈತಿಕ ಮೌಲ್ಯಗಳು ಇಲ್ಲದೆ ಹೋದ್ರೆ ಅದೆಲ್ಲ ಕುಸೀತಾ ಹೋಗುತ್ತೆ.
ಕುಸಿತ
ಇದರಿಂದ ಏನು ಸಿಗುತ್ತೆ, ಏನು ಪ್ರಯೋಜನ ಆಗುತ್ತೆ ಗೊತ್ತಿಲ್ಲ, ಆದ್ರೆ ಒಂದು ಕಲೆಯಲ್ಲಿ ನಾವು ಅದನ್ನು ಕೊಡ್ಬೇಕಾಗತ್ತೆ.
ಗೊತ್ತಿಲ್ಲ.
ಅಮೃತರ ಪ್ರಸಂಗಗಳು ಆ ನಿಟ್ಟಿನಲ್ಲಿ ಸಮಕಾಲೀನ ಸಂದೇಶವನ್ನು ನೀಡಿದೆ.
ಹಾ
ಕೆಲವು ಕಲಾವಿದರು ಹೇಳಬಹುದು, ನನಗೆ ಗೊತ್ತಿಲ್ಲ. ನಾನಂತೂ ಹೇಳಿಯೇ ಹೇಳ್ತೇನೆ ಲಾಸ್ಟಿಗೆ ಆಟ ಮುಗಿಯುವಾಗ ನನ್ನ ಪಾತ್ರ ಇದ್ರೆ ಇಡೀ ಪ್ರಸಂಗವನ್ನು ಗ್ರಹಿಸಿ ಆ ಪ್ರಸಂಗ ಏನ್ ಸಂದೇಶ ಹೇಳುತ್ತೆ ಅದನ್ನು ಕೊಟ್ಟು ಬಿಡ್ತೇನೆ.
ಸ್ವಾರಸ್ಯವನ್ನೆಲ್ಲವನ್ನು ಕ್ರೋಢೀಕರಿಸಿ.
ಜನರು ಕೇಳ್ತಾರ ಬಿಡ್ತಾರ, ಅವರಿಗೆ ಅದರಿಂದ ಏನು ಇನ್ನೇ ಮಾತು ಕೇಳಿ ಬೆಳೆಯುವವರು ಯಾರೋ ಗೊತ್ತಿಲ್ಲ, ಬೆಳೆದರ ಪುಣ್ಯ.
ಹ್ಮ್ ಪುಣ್ಯ.
ಸತ್ಯ ಹರಿಶ್ಚಂದ್ರ ನಾಟಕ ಒಂದು ಗಾಂಧೀಜಿಯ ಬದುಕನ್ನೇ ಬದಲಿಸಿತು ಅಂತ ಹೇಳ್ತಾರೆ ಅವರು ಅಲ್ವಾ?
ಬದಲಿಸಿ ಬದಲಿಸಿ ಖಂಡಿತವಾಗಿ
ಆ ಯಾರೋ ಒಬ್ರು ಆದ್ರೆ ಪುಣ್ಯ.
ಖಂಡಿತ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ತಮ್ಮೆಲ್ಲರಿಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನ.